ನೀನು ಬರ್ತೀಯಾ?
ಹಾಂ ಹ್ಞೂ ಸರಿ ನಡಿಮ್ಮ.
ಯೋ, ನನ್ ಬಿಟ್ಬಿಡಯ್ಯ, ನನ್ ಬಿಟ್ಬಿಡಯ್ಯ, ನಿಂಗ್ 100 ರೂಪಾಯಿ ಕೊಡ್ತೀನಿ, ಬಿಟ್ಬಿಡಯ್ಯ.
ನಂದೊಂದು ಸಿಗ್ನೇಚರ್ ಸ್ಟೈಲಲ್ಲಿ ಏನೇನೋ ಸಿಗ್ತೈತೆ ಕೈಗೆ, ಅದೆಲ್ಲ ಹಾಕೊಳ್ತೀನಿ.
ಅರ್ಥ ಆಯ್ತು ಅನ್ಸುತ್ತೆ.
ನಮ್ಮೂರು ಹುಡುಗ ಬಿದ್ದಂತೆ ಫ್ರೆಂಡ್ಸ್, ಗಾಡಿಯಿಂದ ನೋಡ್ತೀರಾ ಬಂದಿದ್ಯಾ, ಅದು ನಮ್ಮೂರು ಹುಡುಗ.
ಥು, ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಆಮ್ಲಜನಕ ಜ್ಯೂಸ್ ಇದು. ಹೆಲ್ತಿ ಅನ್ಹೆಲ್ತಿ ಎರಡು ಮಿಕ್ಸ್ ಆದ್ರೆ ಹೆಲ್ತ್ ಬರ್ತೈತೆ.
ಯಾವ ಇವೆಲ್ಲ?
ನೋಡಿ ನನ್ನ ಫೇಸು.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಸ್ವಲ್ಪ ಬೆಲ್ಲನೂ ಹಾಕೋಬೇಕು ಫ್ರೆಂಡ್ಸ್, ಸೂಪರ್ ರುಚಿ ಇರ್ತೈತೆ ದೇವಸ್ಥಾನ ಪ್ರಸಾದ ಥರ. mosaranna ಎಲ್ಲ ತಣ್ಣಗಿರ್ಬೇಕು, ಆವಾಗಲೇ ದಾಳಂಬಿ ಹಾಕೋಬೇಕು, ಇಲ್ಲಾಂದ್ರೆ ಪುಳಿಯೋಗರೆ ಬೋಟಿ ಗೊಜ್ಜು ಮಿಕ್ಸ್.
ನನ್ನ ಜೀವಕ್ಕೆ ತೊಂದರೆ ಆದ್ರೆ ಇವ್ರುಗಳೇ ಕಾರಣ.
ಇಟ್ಕೆ ಪುಡಿ ಈ ಥರ ಇರ್ತೈತೆ, ಈ ಥರ ಕಲರ್ ಮಿಕ್ಸ್ ಮಾಡ್ಕೊಂಡ್ರೆ ಈ ಥರ. ಮಾಮ ಅಕಸ್ಮಾತ್ ಸಿಕ್ಕಿಲ್ಲ ಅಂದ್ರೆ ಪಕ್ಕದಲ್ಲಿ ಯಾರು ನಮ್ಮ ಶತ್ರುಗಳು ಅವ್ರವ್ರ ಮನೆ ಕಟ್ತಾ ಇರ್ತಾರಲ್ಲ, ಎತ್ಕೊ ಬಂದ್ಬಿಟ್ರಿ ಫ್ರೆಂಡ್ಸ್, ಹೇಳ್ತೀನಿ ಒಂದ್ ಇಟ್ಕೆ.
ಮೂರ್ಛೆ ತಪ್ಪಿಲ್ಲ, ನಿದ್ದೆ ಮಾಡ್ತಾ ಇದ್ದೀನಿ.
ಓ
ಅಕ್ಕ, ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
3 ತಿಂಗಳಾಯ್ತು ಪಾಪ, 3 ತಿಂಗಳಾಯ್ತು ಪಾಪ ಅಂತೈತೆ. ಅದ್ರ ಅರ್ಥ
ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಮೊಟ್ಟೆ ಪಪ್ಸ ನಾನು ಮಿಸ್ ಮಾಡೋದಕ್ಕಿಂತ ಮೊಟ್ಟೆ ಪಪ್ಸ ನಾನು ಮಿಸ್ ಮಾಡ್ಕೊಳ್ತಾ ಇದ್ದಪ್ಪಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಮಿಕ್ಕಿದ ಪಕ್ಕದ ತಿನ್ನೋಳು ಅಂತ ನನ್ನ ಫಿಕ್ಸ್ ಆಗ್ಬಿಟ್ಟ. ಮುದ್ದೆ ಜೊತೆ ಹುಟ್ಟಿರೋ ಎಂಜಲೇ ತಿನ್ನಲ್ಲ, ಗಂಡನ ಎಂಜಲು ಮೂರನೇವ್ರ ಎಂಜಲು ತಿನ್ಬೇಕು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಟಾಮ್ಸ್ಗೆ ಬೋಟಿ ಗೊಜ್ಜು ಹಾಕಿದ್ರೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ಕೊಟ್ಟಂಗೆ ಅರ್ಥ ಅನಿಸ್ತೈತೆ. ಪೇಂಟಿಂಗ್ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ, ನನಗೆ ಗೊತ್ತಿಲ್ಲ ಆದ್ರೂ ಡೀಟೇಲ್ ಕೊಡಿಸ್ತೀನಿ ನೋಡ್ಕೊಳ್ಳಿ. ಇವುಗಳನ್ನೆಲ್ಲ ಎಸ್ದು ಬಿಡ್ರಿ ಅಂತ ಇಟ್ಟಿತ್ತಂತೆ ಓನರು, ಅದಕ್ಕೆ ನಾನು ಎತ್ತಿ ಮುಚ್ಚಿಟ್ಕೊಂಡಿದ್ದೆ ಚಿನ್ನ ಬಂಗಾರ ಥರ, ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಬೆಳಗ್ಗೆ ಅಷ್ಟೆಲ್ಲ ಹಾರ್ಕೊಳ್ತಾವೇನೋ ನೋಡಬೇಕು. ಮತ್ತೆ ಈ ಬಳೆಗಳು 5-6 ವರ್ಷದ ಹಿಂದಿನ ಫ್ರೆಂಡ್ಸ್, ಹೊಸ ಬಳೆಗಳು ಯಾವೂ ಇಲ್ಲ.
Camera. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಆಗಿದ್ದೀನಿ. ನಾನು ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಮಾಡ್ತಾ ಇದ್ದೀನಿ. ಮೇಲೆ ನೋಡಿ ಫ್ರೆಂಡ್ಸ್, ಸೂರ್ಯ ಈಗ ತಾನೇ ಹೋಗ್ತಾ ಇದ್ದಾನೆ. ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲರೂ ನಂತರ ವಾಕಿಂಗ್ ಬನ್ರಿ, ಫಿಟ್ ಆಗಿರ್ತೀರಾ. ನಾನು ನೋಡಿ ಎಷ್ಟು ಸ್ಲಿಮ್ ಆಗಿದ್ದೀನಿ, ಸೂಪರ್ ಆಗಿದ್ದೀನಿ.
ನಡಿ ಹೋಗೋಣ. ಓಕೆ ಫ್ರೆಂಡ್ಸ್, ಇವತ್ತು ಟಾಮು ಯಾಕೆ ವಿಡಿಯೋ ಸ್ಟಾರ್ಟ್ ಮಾಡ್ತಾವನಂದರೆ ನಾನು ಮುಖ ತೊಳೆದಿಲ್ಲ ಅಷ್ಟೇ. ಈ ಬಾದಾಮ್ ಮತ್ತು ಬೆಟ್ಟದ ನೆಲ್ಲಿಕಾಯಿನ ಹಾಯ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತು 7 ಗಂಟೆಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸೋಮವಾರ ಆಗಿರೋದ್ರಿಂದ
ಹಾ, ಸೋಮವಾರ, ಅದಕ್ಕೆ ನಾನೇನ್ ಮಾಡ್ಬೇಕು?
ಪೂಜೆ ಏನಿಲ್ಲ ಫ್ರೆಂಡ್ಸ್ ಇವತ್ತು ನಂದು. ಆದರೆ ಏನು ಮನೆ ಕ್ಲೀನಿಂಗು, ಅಡುಗೆ, ಟಿಫನ್ನು ಅದು ಇದು ಇರುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಶಿವ ಏನು ಮಾಡ್ತೈತಿ ನೋಡೋಣ. ಬಾರೋ, ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಬಾ ಟಾಮ್.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ತುಂಬಾ ಸೊಳ್ಳೆ ಕಚ್ಚುತ್ತಾ ಇದೆ, ನನಗೆ ಇಲ್ಲಿ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ನಾನು ಹೋಗ್ತೀನಿ. ನೀನು ಬರ್ತೀಯಾ?
ಹಾಂ ಹ್ಞೂ ಸರಿ ನಡಿಮ್ಮ. ಛೀ, ಇಲ್ಲೆಲ್ಲ ಮಲ್ಕೋಬಾರ್ದು,
ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ವಾಕಿಂಗ್ ಅಂತ ಎಬ್ಬಿಸಿ ಕರ್ಕೊ ಬರ್ತೀಯಾ? ನನಗೆ ನಿದ್ದೆ ಬರ್ತಾ ಇದೆ, ನಾನು ಇಲ್ಲೇ ಮಲ್ಕೊಳ್ತೀನಿ.
ಇಲ್ಲೆಲ್ಲ ಮಲಗಬಾರ್ದು ಟಾಮ್.
ಯಾರದು ನನ್ನ ಆಟಕ್ಕೆ ಬಂದಿದ್ದಾನೆ?
ಬಾ, ತೆಂಗಿನಕಾಯಿ ಬೀಳ್ತಾವ ತಲೆ ಮೇಲೆ, ತಲೆ ಸುತ್ತ ಬಿದ್ದೋಗ್ತೀಯ ಆಮೇಲೆ.
ಹೌದಾ, ಸರಿ, ನನ್ನ ಹಿಂದೆನೆ ಬಾ, ನೀನು ತಲೆ ಸುತ್ತ ಬಿದ್ದೋಗ್ತೀಯ.
ರೂಮ್ ಒಳಗೆ ಸೆಕೆ ಅಂತ ಇವ್ನು ಮಲಗಿಲ್ಲ ಫ್ರೆಂಡ್ಸ್, ರಾತ್ರಿ ಒದ್ದಾಡ್ತಾ ಇದ್ದ, ಅದಕ್ಕೆ ಇಲ್ಲೇ ಹಾಸಿಗೆ ಹಾಕ್ಬಿಟ್ಟು ಮಲಗಿಸಿದೆ.
ಹೌದು, ಅದಕ್ಕೆ ಬೇಗ ನನ್ನ ರೂಮ್ಗೆ AC ಹಾಕ್ಸ್ಕೊಡು, ಇಲ್ಲಾಂದ್ರೆ ನಾನು ನಿದ್ದೆನೇ ಮಾಡಲ್ಲ.
ಆಮೇಲೆ ನಿಂಗೆ ಬಿಸ್ಕೆಟ್ ತರಿಸ್ತೀನಿ ಆಯಿತಾ?
ಬೇಗ ತರ್ಸ್ಕೊಡು, ತಿನ್ಬಿಟ್ಟು ಬೇಗ ಮಲ್ಕೊಳ್ತೀನಿ.
Good morning Kumar. 7:15 ಆಗ್ತಾ ಬಂತು. ಅಂದರೆ ನಿನಗೆ ನಮ್ಮ ಫ್ರೆಂಡ್ಸ್ಗೆ ಮುಖ ತೋರ್ಸೋಕ್ಕೂ ಇಷ್ಟ ಇಲ್ಲ. ಓಕೆ, ನಿಮ್ಮ ಮುಖ ನೋಡೋಕ್ಕೆ ನಾವು ಕಾಯ್ಕೊಂಡು ಕೂತಿಲ್ಲ.
ಚೆನ್ನಾಗಿ ಹೇಳಿದ್ರಿ.
ಆ ಗೆರೆ ದಾಟಿ ಅವರು ಬರಲ್ಲ, ನಾವು ಹೋಗ್ಬಾರ್ದು.
ಅಮ್ಮ ಬನ್ನಿ ಬನ್ನಿ.
ಅದೇನು ಇಂಡಿಯಾ ಪಾಕಿಸ್ತಾನ್ ಗೇಟ್ ದಾಟ್ಕೊಂಡು ಬಾರೋ.
ಬಾ ಅಂತ ಕರಿತೀರಾ, ಬಂದು ನಾನು ಏನಾದ್ರೂ ಕಚ್ಚಿ ಹಾಳು ಮಾಡಿದ್ರೆ ಮತ್ತೆ ನನ್ನೇ ಬೈತೀರಾ.
ಬರಲ್ಲ ಅವನು.
ಬನ್ನಿ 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 ಬನ್ನಿ.
ಫ್ಲಾಶ್ ಬ್ಯಾಕ್ ಹೋಗ್ಬಿಟ್ಟ, ಮನೆಯೊಳಗೆ ಏನೆಲ್ಲ ಅವಾಂತರ ಮಾಡಿದ್ದೆ ಅಂತ.
ಯೋ ನನ್ ಬಿಟ್ಬಿಡಯ್ಯ, ನನ್ ಬಿಟ್ಬಿಡಯ್ಯ, ನಿಂಗ್ 100 ರೂಪಾಯಿ ಕೊಡ್ತೀನಿ ಬಿಟ್ಬಿಡಯ್ಯ.
ಬೆಳಗ್ಗೆ ಬೆಳಗ್ಗೆ ಈ ಪ್ರೀತಿ ಪ್ರೇಮ ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ. ನೋವಾಗ್ತೈತೆ ಅವನಿಗೆ. ಮುಕ್ಕುಗಿ ಟಾಮ್, ಬೆಳಗ್ಗೆ ಬೆಳಗ್ಗೆ ನಾನು ಎದ್ದು ವಾಕಿಂಗ್ ಮಾಡ್ಕೊ ಬಂದಿದ್ದೀನಿ, ಇನ್ನ ಮಲಗಿದ್ಯಾ ಅಂತ.
ಬೆಳಗ್ಗೆ ಬೆಳಗ್ಗೆ ಮಲಗಿದ್ದನ್ನ ಕರ್ಕೊಂಡೋಗಿ ವಾಕಿಂಗ್ ಮಾಡ್ಸೋರೆ ನಿನ್ನ ಹೆಂಡತಿ ಮಕ್ಕುಗಿ.
ಅಚ್ಚಿಚ್ಚಿಚ್ಚಿ. ಬೆಳಗ್ಗೆ ಬೆಳಗ್ಗೆ ನೋಡ್ಬಿಟ್ಟ ಟಾಮ್, ಮುಖ ನೋಡ್ಬಿಟ್ಟ, ಮುಗಿದು ಇವತ್ತಿನ ದಿನ ನಿಂದು.
ಬೆಳಗ್ಗೆ ಎದ್ದ ತಕ್ಷಣ ನಿನ್ ಮುಖ ನೋಡ್ದೆ, ಅದಕ್ಕೆ ಈ ಕಷ್ಟ ನನಗೆ. ಯಾಕಾದ್ರೂ ನೋಡಿದ್ನೋ ನಿನ್ ಮುಖನ.
ಬಿಸ್ಕೆಟ್ ತಗೊಬರೋಕ್ ಟಾಮ್, ಕರ್ಕೊಂಡೋಗಿ.
ಹೌದು, ಮರ್ತೇ ಬಿಟ್ಟಿದ್ದೆ. ನನಗೀಗ ಬಿಸ್ಕೆಟ್ ಬೇಕೇ ಬೇಕು. ಅಲ್ಲಿವರೆಗೂ ನಾನು ನಿದ್ದೆ ಮಾಡಕ್ ಬಿಡಲ್ಲ. ಎದ್ದೇಳು ಎದ್ದೇಳು, ಬೇಗ ಬಿಸ್ಕೆಟ್ ತರೋಣ.
ಬನ್ನಿ.
ಇವ್ರ ಮುಖ ನೋಡಿದ್ರೆ ಬಿಸ್ಕೆಟ್ ಕೊಡ್ಸೋ ತರ ಕಾಣಿಸ್ತಾ ಇಲ್ಲ. ನನ್ನ ಪಾಡಿಗೆ ನಾನು ಆಚೆ ಹೋಗಿ ಮಲ್ಕೊಳ್ತೀನಿ. ಟಾಟಾ ಬಾಯ್ ಬಾಯ್. ಇನ್ಮೇಲೆ ನಿಮ್ಮ ಮನೆಗೂ ನನಗೂ ಸಂಬಂಧ ಇಲ್ಲ.
ಓಕೆ ಫ್ರೆಂಡ್ಸ್, ನಾನು ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟಾಯ್ತು. ಮನೆಯೆಲ್ಲ ಗುಡಿಸಿದ್ದೀನಿ, ಸ್ಟವ್ ಗಿವ್ ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಬಾಗಿಲು ಗುಡಿಸ್ಬಿಟ್ಟು ಆಮೇಲೆ ನಮ್ಮದು ಬೆಳಗಿನ ಮಾರ್ನಿಂಗು ಹೆಲ್ದಿ ಫುಡ್ಡು ಮತ್ತು ಶಿವಾಗೆ ಟಿಫನು ಇವೆರಡು ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಈಗ ತಟ್ ಅಂತ ಬರ್ತೀನಿ, ವೆಯ್ಟ್ ಅನ್ಸಿ ನಾನು ಬರೋಷ್ಟ್ರಲ್ಲಿ ರೆಡಿಯಾಗಿರಪ್ಪಿ. ಇವರಿಬ್ಬರಿಗೆ ಬೆಡ್ಗಳು ಬಿಡ್ತಾ ಇಲ್ಲ, ಬಾ ಮಲ್ಕೋ ಮಲ್ಕೋ ಅಂತವೆ. ಅಂದರೆ ಅರ್ಥ ಇವರಿಬ್ಬರು ಅದೃಷ್ಟವಂತರು, ನಾನು ದುರದೃಷ್ಟವಂತೆ ಅಂತ ಫ್ರೆಂಡ್ಸ್, ಅಷ್ಟೇ ಅರ್ಥ. ಓಕೆ ಫ್ರೆಂಡ್ಸ್, ಬಾಗಿಲು ಗುಡಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. Bye bye.
2,000 years later.
Okay friends, ಬೆಳಗ್ಗೆ ಬೆಳಗ್ಗೆ ನಾನು ಅನ್ನಕ್ಕೆ ಇಟ್ಟಿದ್ದೀನಿ. ಇವತ್ತು ಮುದ್ದೆ ಮಾಡುವ ಪೇಷನ್ಸು ನನ್ನಲ್ಲಿಲ್ಲ ಫ್ರೆಂಡ್ಸ್. ನೆನ್ನೆ ಹೆವಿ ಆಗೋಯ್ತು. ಇನ್ನೂ ಬೋಟಿ ಗೊಜ್ಜು ಅರ್ಧದಷ್ಟು ಹಂಗೆ ಉಳ್ಕೊಂಡೈತೆ. ನಿನ್ನೆ ಮಾಡಿದ್ದೆ ಸಂಜೆ 5 ಗಂಟೆ ಆಗೋಯ್ತಲ್ಲ ಫ್ರೆಂಡ್ಸ್, ಹಂಗಾಗಿ ಉಳ್ಕೊಂತು. ಬೆಳಗ್ಗೆನೆ ಮಾಡಿದರೆ ಯಾವತ್ತೂ ಖಾಲಿ ಆಗ್ಬಿಡ್ತಾಯಿತ್ತು. ಅದನ್ನ ಇವತ್ತು ತಿನ್ನಲ್ಲ ಫ್ರೆಂಡ್ಸ್, ಸೋಮವಾರ. ಇವತ್ತು ನನ್ನ ಪೂಜೆ ಇಲ್ಲ. ನಾಳೆ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಕೊಂಡು ಹುಣ್ಣಿಮೆ ಅಲ್ವಾ ನಾಳಿದ್ದು, ಅವತ್ತೇನೆ ದೀಪ ಹಚ್ಚೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಅದನ್ನು ನಾನು ಪೂಜೆ ಮಾಡೋ ದಿನ ಆದರೆ ಇಷ್ಟೊತ್ತಿಗೆ ಅದೆಲ್ಲ ಟಾಮು ಹೊಟ್ಟೆ ಒಳಗಿರ್ತಾಯಿತ್ತು. ಬೆಳಗ್ಗೆ ಎದ್ದ ತಕ್ಷಣ ಮೊದಲು ನಾನ್ ವೆಜ್ ಪಾತ್ರೆಗಳೆಲ್ಲ ಆಚೆ ಹಾಕ್ತೀನಿ ನಾನು. ಪೂಜೆ ಇಲ್ವಲ್ಲ, ಹಂಗಾಗಿ ಇನ್ನೂ ಉಳ್ಕೊಂಡೈತೆ. ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಎತ್ತಿಡ್ತೀನಿ. ನಾಳೆ ಬೆಳಗ್ಗೆ ಶಿವಾಗೆ ಅದಕ್ಕೆ ಏನಾರ ಮಾಡ್ಕೊಡ್ತೀನಿ. ಅಂದರೆ ಕಾಸು ಕೊಟ್ಟು ತಂದಿರೋದೆಲ್ಲ ವೇಸ್ಟ್ ಮಾಡಬಾರ್ದು ಅಂತ. ಟಾಮುಗುನು ಅವತ್ತು ಇವತ್ತು ಫುಲ್ ಡೇ ಅವನಿಗೆ ಅದೇನೇ ಇರ್ತೈತೆ. ಓಕೆ ಫ್ರೆಂಡ್ಸ್, ಈಗ ಅನ್ನಕ್ಕಿಟ್ಟಿರೋದಕ್ಕೆ ಸೈಡ್ಗೆ ಏನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ ಒಂದು ತೆಳ್ಳಗೆ ರಸ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೆನ್ನೆ ತಿಂದಿರೋದು ನಮಗೆ ಜೀರ್ಣನೇ ಆಗಿಲ್ಲ. ಫಸ್ಟ್ ಟೈಮ್ ಎಲ್ಲ ರೆಸಿಪಿ ಮಾಡ್ಕೊಂಡು ತಿಂದಿದ್ದು, ಹಾಗಾಗಿ ಅನ್ನಿಸ್ತೈತೆ. ಅದಕ್ಕೆ ಮುಂಚೆ ನನಗೋಸ್ಕರ ನಾನು ಹೆಲ್ದಿ ಡ್ರಿಂಕ್ ಮಾಡ್ಕೊಳ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಅದಕ್ಕೆ ಇವತ್ತು amlajuice ಫ್ರೆಂಡ್ಸ್, amlajuice ಮಾಡ್ಕೊಳ್ತಾ ಇದ್ದೀನಿ.
ನೋಡಿದ್ರೆ ಬಾಯಲ್ಲಿ ನೀರು ಬರ್ತಿದೆ, ತಿನ್ನಕ್ಕೆ ಸ್ವಲ್ಪ ಕಹಿ ಅನಿಸ್ತಿದೆ. ಏನಿಲ್ಲ, ಚಿಕ್ಕ ಗ್ಲಾಸಲ್ಲಿ ಕುಡಿದ್ರೂ ಇದು ಆರೋಗ್ಯಕ್ಕೆ ಒಳ್ಳೇದಂತೆ, ಅದಕ್ಕೆ ಚಿಕ್ಕ ಗ್ಲಾಸಲ್ಲಿ ಮಾಡ್ಕೊಳ್ತೀನಿ. ಚಿಕ್ಕ ಜಾರ್ ತಗೊಂಡಿದ್ದೀನಿ ಫ್ರೆಂಡ್ಸ್ ಆಮ್ಲ ಜ್ಯೂಸ್ಗೆ. 2 ಬೆಟ್ಟದ ನಲ್ಲಿಕಾಯಿ. ಹಂಗೆ ಆಮ್ಲ ಜ್ಯೂಸ್ ಆದರೆ ಸ್ವಲ್ಪ ಕುಡಿಯೋಕೆ ಕಷ್ಟ ಆಗ್ತೈತಲ್ಲ ಫ್ರೆಂಡ್ಸ್, ನನಗೆ ಗೊತ್ತಲ್ಲ, ಏನಿದ್ರು ಮಸಾಲ ಭರಿತವಾಗಿರಬೇಕು, ಟೇಸ್ಟಿಯಾಗಿರಬೇಕು. ಅದಕ್ಕೆ ಸ್ವಲ್ಪ ನಂದೊಂದು ಸಿಗ್ನೇಚರ್ ಸ್ಟೈಲಲ್ಲಿ ಏನೇನೋ ಸಿಗ್ತೈತೆ ಕೈಗೆ, ಅದೆಲ್ಲ ಹಾಕ್ಕೊಳ್ತೀನಿ.
ಅರ್ಥ ಆಯಿತು ಅನ್ಸುತ್ತೆ.
ಪುದೀನ್ಸ್, ಶುಂಠಿ, ಶುಂಠಿನೂ ಸಹ ಒಳ್ಳೇದು ಫ್ರೆಂಡ್ಸ್ ಹೆಲ್ತ್ಗೆ, ಇಮ್ಯುನಿಟಿ ಬೂಸ್ಟರು. ಅದಕ್ಕೆ ಕಷ್ಟ ಆದರೂ ಪರವಾಗಿಲ್ಲ, ಕಣ್ಮುಚ್ಕೊಂಡು ಒಂದು ಗಳಿಗೆ ಕುಡಿದ್ಬಿಡೋಣ ಅಂದ್ಬಿಟ್ಟು. ಬೆಟ್ಟದ ನಲ್ಲಿಕಾಯಿ ತೋರಿಸಿದಾಗೆಲ್ಲ ನೀವು ಹೇಳ್ತಾ ಇದ್ರಿ ಫ್ರೆಂಡ್ಸ್ ಕೆಲವರು, ನಮಗೆ ಇಲ್ಲಿ ಸಿಗ್ತಾನೆ ಇಲ್ಲ, ನೀವು ಇದ್ದರೂ ಏನಕ್ಕೂ ಯೂಸ್ ಮಾಡ್ಕೊಳ್ಳಲ್ಲ ಅಂತ. ನೋಡಿ ಫ್ರೆಂಡ್ಸ್, ಕೊನೆಗೂ ಯೂಸ್ ಮಾಡ್ಕೊಳ್ಳೋ ದಿನ ಬಂದೇ ಬಿಡ್ತು. ಗೊತ್ತೋ ಅದು ತುಂಬ ಒಳ್ಳೇದು ಹೆಲ್ತ್ಗೆ ಅಂತ ಸ್ವಲ್ಪ ಕಷ್ಟಪಡ್ತಿದ್ದೆ, ಇವಾಗ ಗೊತ್ತಾಗ್ತೈತೆ ಆರೋಗ್ಯ ತುಂಬ ಮುಖ್ಯ ಅಂತ. ಅದಕ್ಕೆ ಇವಾಗ ಎಲ್ಲ ರೊಚ್ಚಿಗೆದ್ದಿದ್ದೀನಿ, ಹೆಲ್ದಿ ಫುಡ್ ಎಲ್ಲ ತಿನ್ನೋಣ, ಜ್ಯೂಸ್ ಕುಡಿಯೋಣ ಅಂತ. ಫ್ರೆಂಡ್ಸ್, ಮತ್ತೆ ಹೇಳಿದ್ರೆ ನೀವು ಮಾದೇಶ್ವರ ಬೆಟ್ಟಕ್ಕೆ ಎಷ್ಟನೇ ತಾರೀಕಿಂದ ಹೋಗ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ರಿ ತುಂಬ ಜನ. 21ರಿಂದ 21 ಬೆಳಗ್ಗೆಯಿಂದ ಜಾಗ ಬಿಡ್ತಾ ಇದೀವಿ ಫ್ರೆಂಡ್ಸ್ ಇಲ್ಲಿಂದ. 25 ಅಷ್ಟರಲ್ಲಿ ಮಾದಪ್ಪನ ಬೆಟ್ಟದಲ್ಲಿ ಇರ್ತೀವಿ. 26ಕ್ಕೆ ಶಿವರಾತ್ರಿ, ಅವತ್ತು ಫುಲ್ ನಿದ್ದೆ ಮಾಡ್ತೀನಿ. ನಿದ್ದೆ ಮಾಡೋಕ್ಕೆ ಹೋಗೋದು, ಅಲ್ಲಿ ಚೆನ್ನಾಗಿ ನಿದ್ದೆ ಬರ್ತೈತೆ. ಎಷ್ಟೊಂದು ಗಜಿ ಬಿಜಿ ಫ್ರೆಂಡ್ಸ್, ನಾವು ರೋಡ್ ಸೈಡೇ ಅಲ್ಲಿ ಇಲ್ಲೇ ಮಲಗಿರ್ತೀವಿ, ಆದರೂ ಚೆನ್ನಾಗಿ ನಿದ್ದೆ ಬರ್ತೈತೆ. ಆಮೇಲೆ ಚೆನ್ನಾಗಿ ಮಲಗಿ ಆಮೇಲೆ ಎದ್ದು 2 ರೌಂಡ್ ಸುತ್ತಾಕ್ಬಿಟ್ಟು ದೇವ್ರು ಚೆನ್ನಾಗಿ ಬಿಡ್ಕೊಂಡು ಬಂದ್ಬಿಡೋದು. ಹೋದ್ ಸಲ ಸೂಪರ್ ಆಗಿತ್ತು, 2 ಸಲ ದರ್ಶನ ಮಾಡ್ಕೊಂಡ್ವಿ. ಒಂದ್ಸಲ ಹೋಗಿದ ತಕ್ಷಣ ಡೈರೆಕ್ಟ್ ದರ್ಶನ, ಪಾದಯಾತ್ರೆಗಳಿಗೆ ಡೈರೆಕ್ಟ್ ದರ್ಶನ ಇರ್ತೈತೆ, ಹೋಗ್ಬೋದು. ರಶ್ ಇರಲಿಲ್ಲ ಅವತ್ತು, ಹಬ್ಬದ ಹಿಂದಿನ ದಿನನೇ ಹೋದ್ವಿ, ಆದ್ರೂ ರಶ್ ಇರಲಿಲ್ಲ. ಹಾಂ ಅಪ್ಪಿ, ಒಣಮೆಣಸಿನ್ಕಾಯಿ ಬೇಕಾಗಿತ್ತಲ್ಲ?
ಒಣ ಮೆಣಸಿನ್ಕಾಯಿ ಒಳಗೆ
ಹಾಂ, ಅಂಗಡಿಗೆ ಹೋಗಿ ಬಂದ
ಅಂಗಡಿ ಬಾ, ಅಂಗಡಿ ತೆಗ್ದಿಲ್ಲ ಇನ್ನ.
ಮತ್ತೆ ಇನ್ನೆಲ್ಲಿ ಸಿಕ್ತು ಹಾಲು ಮೊಸರು ಫ್ರೆಂಡ್ಸ್?
ಅಲ್ಲಿ ಡೈರಿ
ಹಾಲು ಮೊಸರು, ಮೊಸರು ಮಾಮೂಲಿ.
ಅಂಗಡಿಗಳ ತೆಗಿಲ್ಲ ಇನ್ನ. ಯಾರೋ ನಿಮ್ಮ ಮುರಂ ಬಿದ್ದಾಕಣ ಅವಳೇನು
ನಮ್ಮೂರು ಹುಡುಗನ್ ಬಿಟ್ನಾ? ಯಾರು
ಯಾರೋ ಬಂದಿರೋದು.
ನಮ್ಮೂರು ಹುಡುಗ ಬಿಟ್ನಂತೆ ಫ್ರೆಂಡ್ಸ್. ಗಾಡಿಯಿಂದ ನೋಡ್ದಿರ ಬಂದಿದ್ಯಾ? ಅದು ನಮ್ಮೂರು ಹುಡುಗ.
ಥು ಥು, ನಿಮ್ ಜನ್ಮಕ್ಕಷ್ಟೇ ಬೆಂಕಿ ಹಾಕ.
ಯಾವ ಊರು ಹುಡುಗ ಆದ್ರೂ ಆಗ್ಲಿ ಫ್ರೆಂಡ್ಸ್, ಗಾಡಿಯಿಂದ ಬಿದ್ದರೆ ಎತ್ತಬೇಕು ತಾನೆ. ಶಿವ ಹ್ಞೂ ಬರ್ತಾರೋ ಸೈಲೆಂಟಾಗಿ, ನಿಮ್ಗೂ ನಮ್ಗೆ ಸಂಬಂಧ ಇಲ್ಲ ಅನ್ಕೊಂಡು. ಪಾಪ ಯಾರೋ ಏನೋ ಗೊತ್ತಿಲ್ಲ, ಇಷ್ಟೊತ್ತಿಗೆ ಏನು ಕಪ್ಪ ಬಿಡಕ್ ಹೋದ್ರು. ಓಕೆ ಫ್ರೆಂಡ್ಸ್, ಏನು ಹೇಳ್ತಾ ಇದ್ದೆ? ಇವಾಗ ಒಣಮೆಣ್ಸಿನ್ಕಾಯಿ ಇಲ್ಲ ಜ್ಯೂಸ್ಗೆ. It's okay friends, puliyogare ಮಾಡ್ತೀನಿ.
ಕೇಳ್ತೀನಿ.
ಮಿಲ್ ಪುಳಿಯೋಗರೆ ಸ್ವಲ್ಪ ಐತೆ, ಖಾಲಿ ಮಾಡ್ತೀನಿ. amlajuice ಕುಡಿತೀಯಾ?
ಏನ್ ಮಾಮ್ಲ
ಆಮ್ಲ ಆಮ್ಲ ಆಮ್ಲಜನಕ ಜ್ಯೂಸ್ ಇದು. ಎಷ್ಟು ಒಳ್ಳೇದು ಗೊತ್ತಾ ಹೆಲ್ತ್ಗೆ? ಹೊಟ್ಟೆ ಒಂದೇ ದಿನಕ್ಕೆ ಸರ್ರ ಅಂತ ಕರ್ಗೋಗ್ತೈತೆ.
ಏನ ಕೊಡ.
ಕುಡಿತೀಯಾ? ಹೊಟ್ಟೆ ಕರಗ್ತೈತಂದ್ರೆ ಬತ್ತೀಯ ಮುಂದಕ್ಕೆ ಕುಡಿತೀನಿ. ಹೊಟ್ಟೆನ್ ಕರಗಲ್ಲ, ಶುಗರ್ಗೆ ಅದಕ್ಕೆ ಇದಕ್ಕೆ ಕಣ್ಣಿಗೆ ಎಲ್ಲದಕ್ಕೂ ಒಳ್ಳೇದು.
ಒಂದೇ ದಿನ ಹೊಟ್ಟೆ ಕರ್ಗೋಗಂಗಿದ್ದಿದ್ರೆ ಎಲ್ಲರ ಮನೆ ಬಾಗ್ಲಲ್ಲೂ ಆಮ್ಲ ಬೆಳೀತಾ ಇದ್ರು. ಬೆಟ್ಟದ ನೆಲ್ಲಿಕಾಯಿ ಫ್ರೆಂಡ್ಸ್, ಆಮ್ಲ ಅಂದರೆ ಒಂದೇ ಬೆಟ್ಟದ ನೆಲ್ಲಿಕಾಯಿ ಸಾಕು ಫ್ರೆಂಡ್ಸ್. ಯಾಕೋ ಭಯ ಆಗ್ತೈತೆ ಮೊದಲೇ ಸಲ ಕಹಿ ಅಂದ್ಬಿಟ್ಟು. ಶುಂಠಿ ಒಂದು ಇಂಚು ಅಲ್ಲ ಅರ್ಧ ಇಂಚು, ಪುದೀನ ಒಂದೆರಡು ಎಲೆ, ಆಮೇಲೆ ಜೀರಿಗೆ ಮೆಣಸು ಹಾಕೊಬಿಡೋಣ, ರುಚಿ ಭರಿತವಾಗಿರಲಿ. ಜೀರಿಗೆ ಹಾಫ್ ಸ್ಪೂನ್, ಮೆಣಸು ಕೈಗೆ ಸಿಗ್ತಲ್ಲ, ಮೆಣಸು ಕ್ಯಾನ್ಸಲ್ ಫ್ರೆಂಡ್ಸ್. ಇರೋದ್ರಲ್ಲಿ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಾವು ತರೋಕ್ಕಾಗಲ್ಲ. ಇವಾಗ ನೋಡಿ ಒಣ ಮೆಣಸಿನ್ಕಾಯಿ ಇಲ್ಲ ರಸಮ್ಗೆ ನನ್ನ ಗಂಡ ತರ್ತಲ್ಲ, ಏನು ಮಾಡೋಣ, ಬೇರೆ ರೆಸಿಪಿ ಮಾಡೋಣ.
ಒಣ ಮೆಣಸಿನ್ಕಾಯಿ ಅಂತಂದ್ರೆ
ಜಾಸ್ತಿ ತಗೊಬಂದು ಇಟ್ಬಿಡಪ್ಪಿ, ನಾನು ಒಣಮೆಣಸಿನ್ಕಾಯಿ ಜಾಸ್ತಿ ಬಳಸೋದು. ಸ್ವಲ್ಪ ಉಪ್ಪು.
ಹೆಂಗೆ ಆಗ್ಬಿಡ್ತದ?
ಆಯುರ್ವೇದಿಕ್ ಡಾಕ್ಟ್ರಪ್ಪ ಇತ್ತೀಚೆಗೆ ನಾನು. ಇವಿಷ್ಟನ್ನು ಇವಾಗ ನುಣ್ಣಗೆ ರುಬ್ಕೊಬತ್ತೀನಿ. ಒಂದೇ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಯಾಕೋ ಸ್ವಲ್ಪ ಇದಾಗ್ತೈತೆ, ಅಭ್ಯಾಸ ಇಲ್ವಲ್ಲ, ವೇಸ್ಟ್ ಆಗ್ಬಿಡ್ತಿದೆ. ನೆಕ್ಸ್ಟ್ ಟೈಮಿಂದ 2-3 ಟ್ರೈ ಮಾಡ್ತೀನಿ. ಸ್ಮೆಲ್ ಮಾತ್ರ ಸೂಪರ್ ಆಗಿದೆ. ಜೀರಿಗೆ ಮೆಣಸು ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ ಅದಕ್ಕೆ. ಇದನ್ನ ಸೋಸಿಕೊಳ್ಳಬೇಕು. ಒಂದು 3 ತಿಂಗಳು oil food, junk food, non veg ಎಲ್ಲ ಬಿಟ್ಮೇಲೆ ನನಗೊಂದೇ ಅರ್ಥ ಆಗಿದ್ದು ಫ್ರೆಂಡ್ಸ್, ಅವೆಲ್ಲ ಬಿಟ್ಟರೆ ನಮ್ಗೆ ಹೆಲ್ತ್ಗೆ ಬೆನಿಫಿಟ್ ಇರಲ್ಲ. ಅವುಗಳ ಜೊತೆಗೆ ಹೆಲ್ದಿ ಲೈಫ್ ಸ್ಟೈಲು ನಾವು ಫಾಲೋ ಮಾಡಬೇಕು ಅನ್ನೋದು ನನಗೆ ಅರ್ಥ ಆಯಿತು ಫ್ರೆಂಡ್ಸ್. ಅವು ತಿನ್ನಬೇಕು, ಇವು ತಿನ್ನಬೇಕು, ಇವು ತಿನ್ಬೇಕು, ಎಲ್ಲ ಮಿಕ್ಸ್ ಇರಬೇಕು. ಹೆಲ್ತಿ ಅನ್ಹೆಲ್ದಿ ಎರಡೂ ಮಿಕ್ಸ್ ಆದರೆ ಹೆಲ್ತ್ ಬರ್ತೈತೆ.
ಯಾವ ಇವು ಇವೆಲ್ಲ?
ಅದಕ್ಕೋಸ್ಕರ ಈ ಥರ ಫಿಕ್ಸ್ ಅದೇ, ಎರಡೂ ತಿನ್ನಬೇಕು, ಬ್ಯಾಲೆನ್ಸ್ಡ್ ಆಗಿರಬೇಕು. ಇದು ನಮ್ಮ salad, ಫ್ರೂಟ್ salad. ಇದು ನಮ್ಮ amlajuice ಫ್ರೆಂಡ್ಸ್. ನೋಡ್ತಾ ಇದ್ರೆ ಒಂಥರ ಆಯ್ತಲ್ಲ, ಆದರೆ ಹೆಲ್ತ್ ಮಾತ್ರ ಸಿಕ್ಕಾಪಟ್ಟೆ ಒಳ್ಳೇದು. ಈಗ ಇವೆರಡನ್ನು ತಿಂತ ನಾನು ಟಿಫನ್ ರೆಡಿ ಮಾಡ್ಕೋಬೇಕು. ಜ್ಯೂಸನ್ನು ಮೊದಲು ಗಡ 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 ಕುಡಿಬೇಕು. ಬೆಳಗ್ಗೆ ಎದ್ದ ತಕ್ಷಣ ಒಂದು 1/4 ಲೀಟ್ರ್ ಆದರೂ ನೀರು ಕುಡಿತೀನಿ ಫ್ರೆಂಡ್ಸ್ ನಾನು. ಆಮೇಲೆ ಇವೆಲ್ಲ ತಗೊಳ್ತೀನಿ, ಅದು ಒಳ್ಳೆ ರಿಸಲ್ಟ್ ಕೊಡ್ತೈತಿ. ನೋಡಿ ನನ್ನ ಫೇಸು
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಲೈವಲ್ಲಿ ಮಾತ್ರ ನೋಡೋಕ್ಕಾಗಲ್ಲ ಅಷ್ಟೇ. ವಾ, ಸಕ್ಕರೆ ತಿಂದಿದ್ದು ಬದುಕೊಂಡೆ, ವಿಕಾರವಾಗೈತೆ. ಎಸ್ ಫ್ರೆಂಡ್ಸ್, ಅದು ಜ್ಯೂಸ್ ಕುಡಿದ ತಕ್ಷಣ ಒಂದು 1/4 ಸ್ಪೂನ್ ಬಾಯಿಗೆ ಸಕ್ಕರೆ ಕೊಡ್ರಿ, ಕುಡಿಬೋದು. ಇದನ್ನ ತಿನ್ನೋಕೆ ಇವಾಗ ಟೈಮ್ ಇಲ್ಲ ಫ್ರೆಂಡ್ಸ್. ಟಿಫನ್ ರೆಡಿ ಮಾಡ್ಬಿಡ್ತೀನಿ, ಆಮೇಲೆ ತಿಂತೀನಿ. ಪುಳಿಯೋಗರೆಗೆ ನಾರ್ಮಲಾಗಿ ಒಣಮೆಣ್ಸಿನ್ಕಾಯಿ ಬೇಕು ಫ್ರೆಂಡ್ಸ್, ಬಟ್ ಒಣಮೆಣ್ಸಿನ್ಕಾಯಿ ಎಲ್ಲ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಅದೇ ತೊಗೊಂಡಿದ್ದೀನಿ. ಕರಿಬೇವು, ಕೊತ್ತಂಬರಿ, ಬೆಳ್ಳುಳ್ಳಿ ಈ ಥರ ಪ್ಯಾಕೆಟಲ್ಲಿ ಯಾಕಾಯ್ತಂದರೆ ಇದು ಮಿಲ್ ಪುಳಿಯೋಗರೆ, ಅದಕ್ಕೆ ಹುಣಸೆಹಣ್ಣು. ಈಗ ಪುಳಿಯೋಗರೆ ಮಾಡ್ತೀನಿ. ಒಂದು ಬಾಣಲಿ ಇಟ್ಕೊಂಡು ನಾನ್ ಸ್ಟಿಕ್ ಬಾಣಲಿನೇ ಇಟ್ಕೊಂಡಿದ್ದೀನಿ, ಅದೇ ತೊಳೆದಿದ್ದು ಸಿಕ್ಕಿದ್ದು ಅದಕ್ಕೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು, ಕಡಲೆ ಬೀಜ ಬಳಸಲ್ಲ ಫ್ರೆಂಡ್ಸ್ ನಾನು, ಮನೇಲಿ ತಂದಿಟ್ಟರೆ ಶಿವ ಒಂದೇ ಸಲಗೆ ತಿನ್ಕೊಬಿಡ್ತಿದ್ದೆ, ಅದಕ್ಕೆ ಕಡಲೆ ಬೀಜ ತರೋದೇ ಇಲ್ಲ ನಾನು. ಕಡಲೆಬೇಳೆನ ಉದ್ದಿನ ಕಾಳು ಹಾಕ್ಕೊಂಡೆ, ಇವಿಷ್ಟನ್ನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಆ ಪ್ಯಾಕೆಟಲ್ಲೇ ಕೊಟ್ಟಿರ್ತಾರೆ, ಆದರೂ ಇನ್ನು ಸ್ವಲ್ಪ ರುಚಿಗೆ ಅಂದ್ಬಿಟ್ಟು ಹಾಕ್ಕೊಳ್ಳೋದು ಇವೆಲ್ಲ. ಆಮೇಲೆ ಕರಿಬೇವು ಹಾಕ್ಕೊಂಡು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು, ಆಮೇಲೆ ಇಂಗು ಹಾಕ್ಕೊಂಡೆ. ಏನಿದ್ರು ಒಣಮೆಣ್ಸಿನ್ಕಾಯಿ ಇದ್ರೇ ಟೇಸ್ಟ್ ಇದರಲ್ಲಿ.
ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದು ಹಾಕ್ಕೊಂಡೆ. ಇದು ಸೇಮ್ ಹೆಂಗೆ ಬರುತ್ತೆ ಅಂದರೆ ದೇವಸ್ಥಾನ ಪ್ರಸಾದ ಇರುತ್ತಲ್ಲ ಫ್ರೆಂಡ್ಸ್, ಹಂಗೆ ಬರುತ್ತೆ. ನನಗೆ ಪುಳಿಯೋಗರೆ ಅಂದರೆ ಚಿಕ್ಕ ವಯಸ್ಸಲ್ಲಿ ಇಷ್ಟನೇ ಆಗ್ತಾ ಇರಲಿಲ್ಲ, ನಮ್ಮ ಮನೇಲಿ ಚೆನ್ನಾಗಿ ಮಾಡ್ತಾ ಇರಲಿಲ್ಲ. ಮಿಲ್ಲಲ್ಲಿ ಯಾವಾಗ ಪುಳಿಯೋಗರೆ ತಂದು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡೆ, ನಾನು ಪುಳಿಯೋಗರೆಗೆ ಫ್ಯಾನ್ ಆಗಿಬಿಟ್ಟೆ, ಅಷ್ಟು ಚೆನ್ನಾಗಿ ಮಾಡ್ಕೊಡ್ತಾರೆ. ಆ ಥರ ಮಿಲ್ಲೇ ಇದ್ರೆ ತಗೋಬೋದು ಪ್ಯಾಕೆಟ್ಗಿಂತ. ಆಮೇಲೆ ಪುಳಿಯೋಗರೆ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದೆರಡು ನಿಮಿಷ ಬಿಟ್ಟು ಹುಣಸೆ ಹುಳಿ ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಕಲರ್ಗೆ ಅರ್ಶಿನ ಗಿರ್ಶಿನ ಏನೂ ಹಾಕಲ್ಲ, ಸೇಮ್ ಇದೇ ಕಲರ್ ಇರಲಿ ಅಂದ್ಬಿಟ್ಟು ಈ ಥರ ಚೆನ್ನಾಗಿ ಕುದ್ದು ಮೇಲೆ ಎಣ್ಣೆ ತೇಲಿ ಬಂದರೆ ಗೊಜ್ಜು ರೆಡಿ ಅಂತ. ಆಮೇಲೆ ಬಿಸಿ ಅನ್ನ ಹಾಕೊಳ್ಳೋದು, ತಂಗ್ಳನಾರ ಹಾಕ್ಕೋಬೋದು. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. ಕೊತ್ತಂಬರಿ ಸೊಪ್ಪು ಹೆಂಗಂದರೆ ಫುಲ್ಲು ಎಣ್ಣೆನಲ್ಲಿ ಫ್ರೈ ಆಗಬಾರ್ದು, ಹಸಿ ಹಸಿನೂ ಇರಬಾರ್ದು. ಆ ಥರ ಇದ್ದರೆ ತಿನ್ನೋಕ್ಕೆ ಸಖತ್ತಾಗಿರ್ತೈತೆ. ಸ್ವಲ್ಪ ಬೆಲ್ಲನೂ ಹಾಕೋಬೇಕು ಫ್ರೆಂಡ್ಸ್, ಸೂಪರ್ ರುಚಿ ಇರ್ತೈತೆ ದೇವಸ್ಥಾನ ಪ್ರಸಾದ ಥರ. ಆದರೆ ಬೆಲ್ಲ ಇರಲಿಲ್ಲ, ಮಾಡಿ ಸೈಡ್ಗೆ ಇಟ್ಕೊಂಡು ಈಗ ಹಂಗೆ ಮೊಸರು ತಂದಿತ್ತಲ್ಲ, mosaranna ಮಾಡ್ಕೊಬಿಡೋಣ ಅಂದ್ಬಿಟ್ಟು ಒಂದು ಬಾಣಲಿನೂ ಅಲ್ಲ ಏನೂ ಅಲ್ಲ, ಇದೊಂದು ಸೌಟು ಎಣ್ಣೆ ಹಾಕ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಸಿಡಿಸ್ಕೊಂಡೆ. ಆಮೇಲೆ ಇಂಗು ಸ್ವಲ್ಪ ಹಾಕ್ಕೊಂಡು ಕರ್ಬೇವನ್ನ ಹಾಕ್ಕೊಂಡೆ, ಇಲ್ಲ ಕರ್ಬೇವು ಹಾಕ್ಕೊಂಡು ಹಿಂಗು ಹಾಕ್ಕೊಂಡೆ. ಆಮೇಲೆ ನೆನಪಾಯಿತು ಕಾಳುಗಳು ಹಾಕೋದು ಮರ್ತಿದ್ದೀನಿ ಅಂತ. ಹಿಂಗೆ ಫ್ರೆಂಡ್ಸ್ ಎಡವಟ್ಟು ಮಾಡ್ಕೊಳ್ಳೋದು, ಅಡುಗೆ ಮಾಡ್ಬೇಕಾದ್ರೆ ಮೈಮೇಲೆ ಪ್ರಜ್ಞೆ ಇಲ್ಲ ಅಂದ್ರೆ ಹಿಂಗಾಗ್ತಿದೆ. ಅದಕ್ಕೆ ಸಪ್ರೇಟ್ ಬಾಣಲಿ ಇಟ್ಕೊಂಡು ಕಡಲೆ ಬೇಳೆನೂ ಉದ್ದಿನ ಕಾಳನ್ನ ಹುರ್ಕೊಳ್ತಾ ಇದ್ದೀನಿ. ಮೊಸರನ್ನಕ್ಕೆ ಇವೆರಡು ಇದ್ರೆ ರುಚಿಯಾಗಿರ್ತೈತೆ ಅಂದ್ಬಿಟ್ಟು ಜೀರಿಗೆ ಅಂತೂ ಹಾಕ್ಕೊಳ್ಳೇಬೇಕು, ತುಂಬ ರುಚಿಯಾಗಿರ್ತೈತೆ. ಆಗಲೇ ಅನ್ನನೂ ಮೊಸರ ನೀರಾಗಿ ಕಲಸಿಟ್ಟಿದ್ದೆ, ಅನ್ನ ತಣ್ಣಗಾಗಲಿ ಅಂದ್ಬಿಟ್ಟು. ಈಗ ಅದಕ್ಕೆ ಒಗ್ಗರಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಪುಳಿಯೋಗರೆ ಮಾಡಿದ ತಕ್ಷಣ, mosaranna ಮಾಡಿದ ತಕ್ಷಣ ನನಗೆ ದೇವಸ್ಥಾನನೇ ನೆನಪಾಗ್ತೈತೆ. ದೇವಸ್ಥಾನದಲ್ಲಿ ಇವೆರಡು ಫೇಮಸ್ ಫ್ರೆಂಡ್ಸ್ ನಮ್ಮ ಕಡೆ, ಎಲ್ಲ ಕಡೆನೂ ಹಿಂಗೆ ಮಾಡ್ತಾರೆ ಏನೋ ಗೊತ್ತಿಲ್ಲ. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಸೂಪರಾಗಿರ್ತೈತೆ. ಉಪ್ಪು ಸ್ವಲ್ಪ ಹಾಕೊಂಡೆ, ಅನ್ನಕ್ಕೂ ಹಾಕೊಂಡಿದ್ದೀನಿ, ಮೊಸರಿಗಾಗಷ್ಟು ಮಾತ್ರ ಹಾಕೊಂಡೆ. ದೇವಸ್ಥಾನಗಳಲ್ಲಿ ಹಣ್ಣುಗಳೆಲ್ಲ ಹಾಕೊಳ್ತಾರೆ, ನನಗೆ ಅದು ನೆನಪಾಯ್ತು. ಹಂಗಾಗಿ ದಾಳಂಬಿ ಬಿಡಿಸ್ಕೊಬಿಡೋಣ, ಹಾಕೋಬಿಡೋಣ, ಹಣ್ಣು ಐತಲ್ಲ ಅಂದ್ಬಿಟ್ಟು ದಾಳಂಬಿ ಬಿಡಿಸ್ಕೊಂಡು ಒಂದು ಕಪ್ಪಷ್ಟು ದಾಳಂಬಿನೂ ಹಾಕೊಂಡೆ. ಮೊಸರನ್ನೆಲ್ಲ ತಣ್ಣಗಿರ್ಬೇಕು, ಆವಾಗಲೇ ದಾಳಂಬಿ ಹಾಕೋಬೇಕು, ಇಲ್ಲಾಂದ್ರೆ ಕಲರ್ ಚೇಂಜ್ ಆಗ್ಬಿಟ್ಟು ಹುಳಿ ಬಂದ್ಬಿಡ್ತೈತೆ, ತಿನ್ನೋಕ್ಕಾಗಲ್ಲ. ಇದ್ರ ಜೊತೆಗೆ ದ್ರಾಕ್ಷಿನೂ ಹಾಕೋಬೋದು, ಆದರೆ ನಮ್ಮನೇಲಿ ದಾಳಂಬಿ ಮಾತ್ರ ಇದ್ದಿದ್ದು. ಪುಳಿಯೋಗರೆ ಅಂಡ್ ಸ್ಪೆಷಲ್ ಡಿಶ್ಶು
ಇದು ತಿನ್ನೋ.
ತಿನ್ನಬೇಕು. ಇಷ್ಟೆಲ್ಲ ಹತ್ರ ಹತ್ರ ಹೋಗಿ ಮಾಡಿದ್ದೀನಿ, ಇದೆಲ್ಲ ತಿನ್ನೋನು ಯಾವನಂತೆ.
ನಮ್ಮ ತಿಂತೀನಿ ಸ್ವಲ್ಪ.
ಸ್ವಲ್ಪ ತಿಂತೀಯಾ? ಹೊಟ್ಟೆ ಹಸಿತಾ ಇಲ್ಲ? ಅವು ಇಟ್ಟು ಪುಳಿವೆ
ಜಾಲಿ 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 ಎಲ್ಲ ಜಾಲಿ ಜಾಲಿ ಜಾಲಿ.
ಎಳೆ ಮಗು.
ಬೇಕಂದ್ರೆ
ಬಿಲ್ಡಪ್ ರಾಜ ಅವನು. ಟಾಮಗ್ ವೈಟ್ ರೈಸ್ ಎತ್ತಿಡೋದು ಮರ್ತ್ಬಿಟ್ಟೆ ಫ್ರೆಂಡ್ಸ್, ಅದಕ್ಕೆ ಪುಳಿಯೋಗರೆ ಬೋಟಿ ಗೊಜ್ಜು ಮಿಕ್ಸ್.
ನನ್ನ ಜೀವಕ್ಕೆ ತೊಂದರೆ ಆದ್ರೆ ಇವ್ರುಗಳೇ ಕಾರಣ. ಇವ್ರುಗಳಿಗೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆಗಳು ಕೊಡ್ತೀನಿ. ನಾನು ಕಾನೂನು ಕೈ ಎತ್ಕೊಂಡಿಲ್ಲ, ಅದಕ್ಕೋಸ್ಕರ ಕಾನೂನು ನಾನು ಮರ್ಯಾದೆ ಕೊಡ್ತೀನಿ. ಕಾನೂನು ಪ್ರಕಾರ ನನ್ನ ಮಕ್ಕಳಿಗೆ ಶಿಕ್ಷೆಗಳು ಕೊಡ್ಬೇಕು, ನನ್ನ ಜೀವಕ್ಕೆ ತೊಂದರೆ ಆದ್ರೆ. ಓಕೆ.
mosaranna ಅವಿಸಿಟ್ಟು
ನಾನು ಹೇಳಿ ಬಂತಿದ್ದೆ ಸೂಪರ್.
ಚೆನ್ನಾಯ್ತಾ? ನಂದು ಸೇಮ್ ಇದೇ ಟಿಫನ್ನೇ ಫ್ರೆಂಡ್ಸ್, ಹೆಲ್ದಿ ಟಿಫನ್ನು. ದೇವಸ್ಥಾನ ಪ್ರಸಾದ ನೆನಪಾಯ್ತು ನನಗಂತೂ ಇದನ್ನು ನೋಡ್ಬಿಟ್ಟು.
ಊಟ ಎಲ್ಲ ಮಾಡಿಬಿಟ್ಟು ಪಾತ್ರೆಗಳು ನೀಟಾಗಿ ತೊಳೆದು ಕಿಚನ್ ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. ಈಗ ಒಂದು ಇಂಪಾರ್ಟೆಂಟ್ ಕೆಲಸ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್ ನಾನು. ಇದನ್ನು ಹೋದ ವಾರ ತಾನೇ ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದ್ರಿ, ನಾನು ಈ ಕೆಲಸ ಮಾಡಬೇಕು ಅಂತ ತುಂಬ ದಿನದಿಂದ ಕಾಯ್ತಾಯಿದ್ದೆ. ಅದೇನು ಅಂದರೆ ಇಟ್ಟಿಗೆ ಪುಡಿ ಫ್ರೆಂಡ್ಸ್. 6 ತಿಂಗಳಿಂದ ಮಾಡ್ಕೊಂಡಿದ್ದು, 6 ತಿಂಗಳ ತನಕ ಬಂತು ನನಗೆ ರಂಗೋಲಿ ಹಾಕೋಕ್ಕೆ ಇಟ್ಟಿಗೆ ಪುಡಿ. ಅದಕ್ಕೆ ಏನಿಲ್ಲ ಫ್ರೆಂಡ್ಸ್, ಒಂದು ಇಟ್ಟಿಗೆ ಈ ಥರ ಒಂದು ವೇಸ್ಟ್ ಕುಂಕುಮ, ಅಂದರೆ ಈ ಕುಂಕುಮ ದೇವ್ರಿಗಿಟ್ರು ಚೆನ್ನಾಗಿ ಕಾಣಿಸಲ್ಲ ಅಂಥವು ಇರ್ತಾವಲ್ಲ ಫ್ರೆಂಡ್ಸ್. ಇಲ್ಲ ಅರ್ಶಿನ ಕುಂಕುಮಕ್ಕೆ ಕೊಡ್ತಾ ಇರ್ತಾರೆ ಕೆಲವರು ಪ್ಯಾಕೆಟ್ಗಳಲ್ಲಿ. ಕ್ವಾಲಿಟಿ ಇರೋದಾದ್ರೂ ಯೂಸ್ ಮಾಡ್ಕೋಬೋದು, ಕ್ವಾಲಿಟಿ ಇಲ್ಲ ಅಂದರೆ ಈ ಥರ ಹೊಸ್ಲು ಗಿಡಕ್ಕೋ ಇಲ್ಲ ಈ ಥರ ರಂಗೋಲಿ ಪುಡಿಗೋ ಮಿಕ್ಸ್ ಮಾಡ್ಕೋಬೋದು. ಸೋ ಸಿಂಪಲ್ ಇಟ್ಟಿಗೆ ಪುಡಿ, ಬರೀ ಇಟ್ಟಿಗೆ ಪುಡಿನೂ ಹಾಕ್ಬೋದು. ಇನ್ನೊಂದು ಸ್ವಲ್ಪ ಕಲರ್ಫುಲ್ ಆಗಬೇಕಲ್ಲ, ಅದಕ್ಕೆ ಈ ಥರ ವೇಸ್ಟ್ ಕುಂಕುಮ ತಗೊಂಡಿದ್ದೀನಿ. ಈ ಥರ ಪ್ಯಾಕೆಟ್ಗಳು ಆವಾಗವಾಗ ತಂದಿಟ್ಕೊಬಿಡಿ ಫ್ರೆಂಡ್ಸ್, ಕಡಿಮೆಗೆ ಸಿಗ್ತೈತೆ. ಇದು 10 ರೂಪಾಯಿ. ಈಗ ಮಾಡ್ಕೊಳ್ಳೋದನ್ನ 6 ತಿಂಗಳು ಬರ್ತೈತೆ ಇಟ್ಟಿಗೆ ಪುಡಿಗೆ. ಈ ಥರ ಕಲರ್ ಮಿಕ್ಸ್ ಮಾಡಿಟ್ಕೊಂಡ್ರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಿರ್ತೈತೆ. ಈ ಥರ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೋಬೇಕು. ಅದಕ್ಕೆ ಇವಾಗ ರೆಡಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಇದನ್ನ ಆಲ್ರೆಡಿ ಶಿವನೇನೆ ಜಜ್ಜಿಟ್ಟೈತು ಫ್ರೆಂಡ್ಸ್, ಜಡಿ ಹಿಡ್ಕೊಂಡಿಲ್ಲ, ಹಂಗೆ ಬಿಟ್ಬಿಟ್ಟಿದ್ದೆ. ಜರಡಿ ಹಿಡ್ಕೋಬೇಕು. ಈ ಥರ ಒಂದು ಕೆಂಪಾಗಿರುವಂಥ ಇಟ್ಕೆನ ತಗೋಬೇಕು, ಸುತ್ತಿಗೆ ತಗೋಬೇಕು. ಇದು ಓದೋ ಸತಿ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್ 6 ತಿಂಗಳಿಂದೆ. ನೋಡಿ ಇಟ್ಕೆ ಪುಡಿ ಈ ಥರ ಇರ್ತೈತೆ. ಈ ಥರ ಕಲರ್ ಮಿಕ್ಸ್ ಮಾಡ್ಕೊಂಡ್ರೆ ಈ ಥರ ಮಾಮೂಲಿ ಇಟ್ಕೆ ಪುಡಿ ಈ ಥರ ಬರ್ತೈತೆ. ಈ ಥರ ಕುಂಕುಮ ಮಿಕ್ಸ್ ಮಾಡ್ಕೊಳ್ಳೋದು. ಇದಕ್ಕೆ ಒಂದು ಜರಡಿ ಬೇಕು. ಮೊದಲು ಇದನ್ನ ಜರಡಿ ಇಟ್ಕೊಂಡು ಆಮೇಲೆ ಇದನ್ನ ಕುಟ್ಟಿ ಪುಡಿ ಮಾಡ್ಕೊತೀನಿ. ಈ ಥರ ಒಂದು ಅಗಲವಾದ ತಟ್ಟೆ ತಗೋಬೇಕು, ಈ ಥರ ಇಟ್ಕೋಬೇಕು. ಶಿವ ಅರ್ಧ ಇಟ್ಕೆ ಅಷ್ಟು ಚಚ್ಚಿ ಪುಡಿ ಮಾಡಿ ಇಟ್ಬಿಟ್ಟು ಹೋಗಿತ್ತು ಜರಡಿ ಹಿಡ್ಕೊ ಅಂತ ಅಂದ್ಬಿಟ್ಟು. ನಾನು ಸಾಲೋದಿಲ್ವೇನೋ ಅಂದ್ಬಿಟ್ಟು ಇನ್ನೊಂದು ಅರ್ಧ ಇಟ್ಕೆ ಹಾಕ್ಕೊಂಡು ಚಚ್ಕೊಂಡೆ. ಏನಿಲ್ಲ ಫ್ರೆಂಡ್ಸ್, ಒಂದು ಇಟ್ಕೆನ ಚಚ್ಬಿಟ್ಟು ನಾವು ಪುಡಿ ಮಾಡಿ ಇಟ್ಕೊಂಡು ಹಿಂಗೆ ಜರಡಿ ಹಿಡ್ಕೊಬಿಟ್ರೆ ಅದು ಕಡಿಮೆ ಅಂದ್ರೂ 6-7 ತಿಂಗಳು ಬರ್ತೈತೆ. ಡೈಲಿ ರಂಗೋಲಿ ಹಾಕೋರ್ಗಾದ್ರೂ 3 ತಿಂಗಳಾದರೂ ಬಂದೇ ಬರ್ತೈತೆ. ನಾನು ದೊಡ್ಡ ರಂಗೋಲಿ ಹಾಕ್ತೀನಿ, ನೀವೇ ನೋಡಿರ್ತೀರಾ, ಹಂಗಾಗಿ ನನಗೆ ಬೇಗ ಖಾಲಿ ಆಗ್ತೈತೆ. ಚಿಕ್ಕ ಚಿಕ್ಕ ರಂಗೋಲಿ ಹಾಕೊಳ್ಳೋಕೆ ಇನ್ನೂ ಜಾಸ್ತಿ ದಿನ ಬರ್ತೈತೆ. ಅದನ್ನೇ ಇನ್ನೊಂದು ಅರ್ಧ ಇಟ್ಕೆ ಇಟ್ಕೊಂಡು ಚಚ್ಚಿ ಪುಡಿ ಮಾಡಿಕೊಂಡು ಏನಿಲ್ಲ ಜರಡಿ ಹಿಡ್ಕೊಳ್ಳೋದು. ಅದೇ ಕಲ್ಲನ್ನ ಮತ್ತೆ ಈಗ ಜರಡಿಲಿ ಉಳ್ಕೊಂಡಿರ್ತೈತಲ್ಲ ಅದನ್ನ ಹಾಕಿ ಮತ್ತೆ ಅದನ್ನೇ ಜಜ್ಕೊಳ್ಳೋದು, ಅದನ್ನೇ ಪುಡಿ ಮಾಡ್ಕೊಳ್ಳೋದು, ಮತ್ತೆ ಜರಡಿ ಹಿಡಿಯೋದು, ಈ ಥರನೇ ಮಾಡ್ತಾ ಇರೋದು ಪ್ರಾಸೆಸ್ಸು. ಒಂದ್ಸಲ ಜರಡಿ ಹಿಡ್ದು ಎಸ್ದು ಬಿಡೋದಲ್ಲ, ಅದನ್ನೇ ಪುಡಿ ಮಾಡಿ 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 ಮಾಡ್ಕೊಳ್ಳೋದು. ಇದು ಕಡಿಮೆ ಅಂದರೆ ಒಂದು 30 ನಿಮಿಷ ಟೈಮ್ ತಗೊಳ್ತೈತೆ ಅಷ್ಟೇ. ಆದರೆ ನೋಡಿದ್ರೆ ಅಷ್ಟೊಂದು ದಿನ ಬಳಕೆ ಬರ್ತೈತೆ. ನಾವು ಹೊರಗಡೆ ತರಬೇಕಂದ್ರೆ 50 ರೂಪಾಯಿ 60 ರೂಪಾಯಿ ಐತೆ ಪ್ಯಾಕೆಟು. ನಾನು ಒಂದ್ಸಲನೂ ತಂದೂ ಇಲ್ಲ, ಒಂದ್ಸಲ ರೇಟ್ ಕೇಳ್ಬಿಟ್ಟು ಬಂದೇ ಬಿಟ್ಟೆ. ಮನೇಲಿ ನಾನೇ ಮಾಡ್ಕೊಳ್ತೀನಿ, ಇಟ್ಕೆಗಳು ಸಿಗ್ತೈತಲ್ಲ ಅಂತ. ಇಟ್ಕೆ ಇಲ್ಲ ಅನ್ನಂಗೆ ಇಲ್ಲ, ಎಲ್ಲರ ಮನೇಲೂ ಸಿಗ್ತಾ ಇರ್ತೈತೆ. ಅಕಸ್ಮಾತ್ ಸಿಕ್ಕಿಲ್ಲ ಅಂದರೆ ಪಕ್ಕದಲ್ಲಿ ಯಾರು ನಮ್ಮ ಶತ್ರುಗಳು ಅವ್ರವ್ರ ಮನೆ ಕಟ್ತಾ ಇರ್ತಾರಲ್ಲ, ಎತ್ಕೊಬಂದ್ಬಿಟ್ರೆ ಫ್ರೆಂಡ್ಸ್ ಹೇಳ್ತೀನಿ, ಒಂದು ಇಟ್ಕೆ ಏನು ಎತ್ಕೊಬಂದ್ಬಿಟ್ರೆ ಏನು ಕೋಟಿಗಟ್ಟಲೆ ಕಳ್ಕೊಬಿಡ್ತಾರೆ ಇಲ್ವಲ್ಲ. ಅದಕ್ಕೆ ಈ ಥರ ಜರಡಿ ಇಟ್ಕೊಂಡು ಅದಕ್ಕೆ ಕುಂಕುಮ ಹಾಕೊಂಡು ಮಿಕ್ಸ್ ಮಾಡ್ಕೊಂಡೆ. ಇನ್ನೊಂದು ಸ್ವಲ್ಪ ಕಲರ್ ಬೇಕು ಅಂತ ಅನ್ನಿಸ್ತು ನನಗೆ. ಆಗ ಇನ್ನೊಂದು ಪ್ಯಾಕೆಟ್ ಇತ್ತು ಕುಂಕುಮ, ಅದನ್ನ ಎತ್ಕೊಬರಕ್ಕೆ ಹೋದೆ, ಅದೇನೋ ಸ್ವಲ್ಪ ನೀರು ಸೇರ್ಕೊಬಿಟ್ಟು ಉಂಡುಂಡೆ ಆಗ್ಬಿಟ್ಟಿತ್ತು. ಪರವಾಗಿಲ್ಲ ಅಂದ್ಬಿಟ್ಟು ಅದನ್ನ ಹಾಕೊಂಡು ಚೆನ್ನಾಗಿ ಕಿವುಚ್ಕೊಂಡೆ. ಪುಡಿ ಪುಡಿ ಆಗ್ಬಿಡ್ತೈತಿ ಈ ಥರ ಮಣ್ಣಲ್ಲಿ ಹಾಕಿ ಮಿಕ್ಸ್ ಮಾಡ್ಕೊಬಿಟ್ರೆ ಕುಂಕುಮನೂ. ಈ ಥರ ಕಲರ್ ಬಂತು. ಸೂರ್ಯನ ಬೆಳಕಿಗೆ ಕಲರ್ ನೀಟಾಗಿ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್, ಹತ್ತತ್ರ ಪಿಂಕ್ ಕಲರ್ ಬಂದೈತೆ ಅದು. ಸೂರ್ಯನ ಆವಾಗ ತಾನೇ ಹುಟ್ತಾ ಇತ್ತಲ್ಲ, ಅದಕ್ಕೆ ಈ ಕಲರ್ ಕಾಣಿಸ್ತಿದೆ. ಮೊದಲು ಮಾಡ್ಕೊಂಡಿದ್ದು ಇದ್ರಲ್ಲಿ ಮುಕ್ಕಾಲು ಡಬ್ಬ ಅಷ್ಟೇ ಆಗಿತ್ತು, 6 ತಿಂಗಳು ಬಂತು. ಈ ಸಲ ಆ ಡಬ್ಬನೂ ತುಂಬಿ ಇನ್ನೊಂದು ಕಪ್ಪಿಗೂ ಆಗೋಷ್ಟಾಯಿತು. ಫುಲ್ ಖುಷಿ ಆಯಿತು, ಇಷ್ಟು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ. ನಮ್ಮ ಕೈಯಿಂದ ಏನೇ ಮಾಡ್ಕೊಂಡ್ರು ಮನೆಗೆ ಆ ಖುಷಿನೇ ಬೇರೆ. ಅದಕ್ಕೆ ನಾನು ಮನೇಲಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇಷ್ಟೇ, ಸೋ ಸಿಂಪಲ್ ಇಟ್ಕೆ ಪುಡಿ ಫ್ರೆಂಡ್ಸ್. ಇದನ್ನ ಒಂದು ತಿಂಗಳು ಇದ್ರೆ ಬಳಸ್ಬೋದು ನಾನು. ಇದು ತುಂಬ ಐತೆ ನೋಡಿ, 6 ತಿಂಗಳು ಕರೆಕ್ಟಾಗಿ ಆಗ್ತೈತೆ ಇಟ್ಕೆ ಪುಡಿ. ಹೊಸ್ಲಿಗೆ ಹಾಕ್ರೆ ಅರ್ಶಿನ ಕುಂಕುಮ. ಇವನು ಮೂರ್ಛೆ ತಪ್ಪಿದ್ದವನ ಬಿಸಿಲಿಗೆ.
ಮೂರ್ಛೆ ತಪ್ಪಿಲ್ಲ, ನಿದ್ದೆ ಮಾಡ್ತಾ ಇದ್ದೀನಿ. ಕಣ್ ಕಾಣಿಸಲ್ವಾ? ಸುಮ್ನೆ ಸುಮ್ನೆ ಏನೇನೋ ಹೇಳ್ತೀಯಾ?
ಅವಸ್ ಆಗ್ತಾನೆ.
ಮತ್ತೆ ಸುಮ್ ಸುಮ್ನೆ ಏನೇನೋ ಹೇಳಿದ್ರೆ ನನ್ಗೇನ್ ರೆಸ್ಪೆಕ್ಟ್ ಇಲ್ವಾ, ಮರ್ಯಾದೆ ಇಲ್ವಾ?
ಬೆಳಗ್ಗೆ ಮಜ್ಜಿಗೆ ಮೊಸರು ತಂತೆಲ್ಲ ಫ್ರೆಂಡ್ಸ್ ಮಜ್ಜಿಗೆ ಮಾಡಿಟ್ಟಿದ್ದೀನಿ, ಆಗಾಗ ಕುಡಿತಾ ಇದ್ದೆ. ಮತ್ತೆ ಹೋಗ್ತಾ ಇದೆಯಾ?
ನೀರು
ಏನಪ್ಪ ಝೂಮಲ್ಲಿ ಹಿಂಗೆ ಕಾಣಿಸ್ತೀಯಾ? ಬೇಗ ಬಾ.
ತಿನ್ಕೋಗಲ್ಲ ಆಮೇಲೆ.
ಅನ್ನ ತಿನ್ಬೇಕಾ?
ಬಾಕಿ
ಅಲ್ಲ, ಹೊಟ್ಟೆ ಗಂಟ್ಲು ಗಂಟ ತಿಂದಿದ್ದೀನಿ, mosaranna ವೇಸ್ಟ್ ಆಗ್ತೈತೆ ಅಂತ ತಿನ್ನು ತಿನ್ನು ಅಂತ ಕೂತಿದ್ಯಲ್ಲ, ಹೆಂಗಪ್ಪಿ? ತಿಂತೀನಿ ಬಿಡು. ಓ
ಅಕ್ಕ, ಎಷ್ಟು ಚೆನ್ನಾಗೈತಕ್ಕ ನೀನ್ ನೋಡಿ, ಚೆನ್ನಾಗಿದೆ ಅಕ್ಕ.
ಬೆಡ್ ಅನ್ಕೊಂಡೈತಾ ಹೆಂಗೆ? ನಮ್ಮ ಮನೇಲಿ ಮೂಲೆ ಮೂಲೆಯಲ್ಲೂ ಹಲ್ಲಿ. ಹಾಯ್ ಫ್ರೆಂಡ್ಸ್, ಈಗ ಸಂಜೆ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಬೇಳೆ ಸಾರು ಮುದ್ದೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೇಳೆ ಸಾರು ನಾರ್ಮಲ್ ಅಲ್ಲ, ಎಲ್ಲರ ಮನೇಲಿ ಅದು ಕಾಮನ್ನು, ನಮ್ಮ ಮನೇಲಿ ನಾರ್ಮಲ್ಲು. ಅದಕ್ಕೆ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇಲ್ಲ. ನನ್ನ ಗಂಡಪ್ಪ ಬಂತು.
3 ತಿಂಗಳಾಯ್ತು ಪಾಪ.
ಏ ಛೀ, ಹೋಗಿ ಬಂದು ಏನಾರ ತಿಂಡಿ ತಂದ್ಕೊಡ್ತೈತೆ. 3 ತಿಂಗಳಾಯ್ತು ಪಾಪ, 3 ತಿಂಗಳಾಯ್ತು ಪಾಪ ಅಂತೈತೆ. ಅದ್ರ ಅರ್ಥ
ಏನಿದು? ಏನೋ ಗೊತ್ತಾಗ್ತಿಲ್ಲಪ್ಪ.
ತಂದ್ಕೊಡಿ 3 ತಿಂಗಳಾಗಿತ್ತ ನಾನು.
ಹಂಗೆ ಹೇಳಪ್ಪಿ, 3 ತಿಂಗಳಾಯ್ತು ಪಾಪ, 3 ತಿಂಗಳಾಯ್ತು ತಿಂದು 3 ತಿಂಗಳಾಯ್ತು ಅಂತ ಹೇಳು.
ಆಯ್ತು ಬಿಡ,
ಮೊಟ್ಟೆ ಪಫ್ ಫ್ರೆಂಡ್ಸ್ ಫೈನಲಿ 3 ತಿಂಗಳಾದ್ಮೇಲೆ. ನಾನು 3 ತಿಂಗಳಾದ್ಮೇಲೆ ಅಲ್ಲ, ನಮ್ಮ ಫ್ರೆಂಡ್ಸ್ ಹಂಗೆ ಅರ್ಥ ಮಾಡ್ಕೋತಾರೆ. ಆ ಥರ ಏನಿಲ್ಲ ಫ್ರೆಂಡ್ಸ್, ಏನಿಲ್ಲ ಏನಿಲ್ಲ. ಇಟ್ಕೋ ಬಂದೆ ಒಂದು ನಿಮಿಷ. ಈಗ ಮೊಟ್ಟೆ ಪಫ್ ತಿನ್ನೋಣ ಫ್ರೆಂಡ್ಸ್. ಬೇಳೆ ಸಾರು ಮುದ್ದೆ ಆಗ್ತೈತೆ, ಆದ್ರೂ ಮೊಟ್ಟೆ ಪಫ್ ತಿನ್ನೋಣ. 9 ಗಂಟೆ ಆದ್ಮೇಲೆ ಇದಕ್ಕೆ ಬರೋಣ. ಇವತ್ತು ನಾನು ಹ್ಯಾಂಡ್ ಕ್ರಾಫ್ಟ್ ಮಾಡೋಕೆ ಕುಂತಿದ್ದೀನಿ ಫ್ರೆಂಡ್ಸ್, ಹೊರಟಿದ್ದೀನಿ. ಇನ್ನು ಸಿಕ್ಕಾಪಟ್ಟೆ ರಿಸ್ಕ್ ತಗೊಳ್ತಾ ಇದ್ದೀನಿ ಫ್ರೆಂಡ್ಸ್ ಈ ಹ್ಯಾಂಡ್ ಕ್ರಾಫ್ಟಿಗೆ ಮಾತ್ರ. ತಿನ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡೋಣ. ತಿಂದೆ ತಲೆ ಚೆನ್ನಾಗಿ ಓಡ್ತಿದೆ. ಮೊಟ್ಟೆ ಪಪ್ಸ್ನ ನಾನು ಮಿಸ್ ಮಾಡೋದಕ್ಕಿಂತ ಮೊಟ್ಟೆ ಪಪ್ಸ ನಾನು ಮಿಸ್ ಮಾಡ್ಕೊಳ್ತಾ ಇತ್ತಪ್ಪಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
<laughs> ಇದೆಲ್ಲ ಎಮೋಷನ್ ಫ್ರೆಂಡ್ಸ್ ಒಂದು.
ಕವರ್ ಕವರ್ ತಿನ್ನು.
ಇದನ್ನೆಲ್ಲ ಬಿಟ್ಬಿಟ್ಟು ನಾನು ಅದು ಬಿಡ್ತೀನಿ ಇದು ಬಿಡ್ತೀನಿ ಅಂತ ಇದನ್ನ ನಾನು ಬಿಟ್ಟಿಲ್ಲ ಫ್ರೆಂಡ್ಸ್. ಇವಾಗ ಫೋರ್ಸ್ಫುಲ್ಲಿ ಬಿಡಿಸಿತ್ತು, ಫೋರ್ಸ್ಫುಲ್ಲಿ ಡಯಟ್ ಮಾಡಿಸಿತ್ತು ನನ್ನ ಕೈಲಿ. <laughs> ವರ್ಕೌಟ್ ಆಗಿಲ್ಲ, ವೀಕ್ ಆಗ್ಬಿಟ್ಟೆ.
ನಿಂಗೆ ಆಪೆಗಳು ತರ್ಬೇಕಾಯ್ತು.
ನನಗೆ ಅದೇ ಬೇಕ್ರಿಲೇ ಬೇಕು. ಬೇರೆ ಬೇಕ್ರಿ ನನ್ನ ಫೇವ್ರೆಟ್ ಬೇಕ್ರಿ ಐತೆ ಫ್ರೆಂಡ್ಸ್ ಇಲ್ಲಿ, ಅಲ್ಲೇ ತರ್ಬೇಕು ನಾನು. ಬೇರೆ ಬೇಕ್ರಿ ತಂದ್ರೂ ಸ್ಮೆಲ್ಲಿಂದಾನೇ ಕಂಡುಹಿಡಿತೀನಿ ಆ ಬೇಕ್ರಿದಲ್ಲ ಅಂತ. ಆಮೇಲೆ ಮುಟ್ಟಕ್ಕೆ ಹೋಗಲ್ಲ ನಾನು. ಆ ಬೇಕ್ರಿಲೇ ತಿನ್ಬೇಕು ನಾನು, ಅದೇ ಸೂಪರ್ ಟೇಸ್ಟು.
ಹ್ಞೂ
ಅಂದರೆ ನಾನು ಈ ಥರ ತಿನ್ನೋಣ ಅಂತನಾ ನಿನ್ನ ಅರ್ಥ?
ಕವರ್ ತಿಂದೆ.
ಮಿಕ್ಕಿದ ಪಕ್ಕಿದ್ ತಿನ್ನೋಳು ಅಂತ ನನ್ನ ಫಿಕ್ಸ್ ಆಗ್ಬಿಟ್ಟ. ಮದುವೆ ಆದ ತಕ್ಷಣ ಫಿಕ್ಸ್ ಆಗ್ಬಿಟ್ಟ ಬಿಡು. ಮಿಕ್ಕಿರೋದು ಪಕ್ಕಿರೋದೆಲ್ಲ ತಿನ್ನು. ಫ್ರೆಂಡ್ಸ್, ನಮ್ಮ ಮದುವೆಗೆ ಮುಂಚೆ ನೋಡಿ ಯಾರು ಅಣ್ಣ ತಮ್ಮಂದ್ರು ಬಿಟ್ಟಿರೋದು ತಿನ್ನೋಕ್ಕೂ ಜಾಸ್ತಿ ಜನ ತಿಂತಾರೆ, ಒಂದು ಸ್ವಲ್ಪ ಜನ ತಿನ್ನಲ್ಲ. ನಾನು ತಿಂದಿದ್ದೀನಿ ನನ್ನ ತಮ್ಮಂದ್ರ ಎಂಜಲೆಲ್ಲ, ನನ್ಗೆ ಹತ್ರ ಏನಿಲ್ಲ. ಸ್ವಲ್ಪ ವ್ಯಾ ಈ ಅಂತೀವಿ. ಮದುವೆ ಆದ್ಮೇಲೆ ಗಂಡ ಬಿಟ್ಟಿದ್ದು ತಿನ್ಬೇಕು. ಇದೆಂತ ಹಣೆ ಬರಹ. ಜೊತೆ ಹುಟ್ಟಿರೋ ಎಂಜಲೇ ತಿನ್ನಲ್ಲ, ಗಂಡನ ಎಂಜಲು ಮೂರನೇವ್ರ ಎಂಜಲು ತಿನ್ಬೇಕು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಮಧ್ಯದಲ್ಲಿ ಬಂದಿರೋ ಮೂರನೇವ್ರೆ ಫ್ರೆಂಡ್ಸ್. ಅದಕ್ಕೆ ನನ್ನ ಲೈಫಲ್ಲಿ ಇಬ್ಬರು ಟಾರ್ಚರು ನಾನು ಸಹಿಸ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. 10 ಗಂಟೆ ಆದಮೇಲೆ ಶಿವ ಟಾರ್ಚರ್ ಗೊರಕೆ ಸೌಂಡ್ಗೆ, ಡೇ ಟೈಮಲ್ಲಿ ಟಾಮು ಟಾರ್ಚರು. ಯಾವ ರೇಂಜ್ ಗೊರಕೆ ಹೊಡಿತಾವನೆ ಅಂದರೆ ಟ್ರೈನ್ ಹೋಗ್ತೈತೆ ಪಕ್ಕದಲ್ಲಿ ಅನ್ಬೇಕು ಆ ರೇಂಜ್ಗೆ.
ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು.
ನನಗೇನೋ ಡೌಟು, ಟಾಮ್ಸ್ಗೆ ಬೋಟಿ ಗೊಜ್ಜು ಹಾಕಿದ್ರೆ ಸ್ಲೀಪಿಂಗ್ ಟ್ಯಾಬ್ಲೆಟ್ ಕೊಟ್ಟಂಗೆ ಅರ್ಥ ಅನಿಸ್ತೈತೆ. ಬೆಳಗ್ಗೆ ತಿನ್ಬಿಟ್ಟು ಮಧ್ಯಾಹ್ನ ಗಂಟ ಗೊರಕೆ ಹೊಡ್ಕೊಂಡು ಬಿದ್ದಿದ್ದ ಫ್ರೆಂಡ್ಸ್. ಈಗ ತಿನ್ಬಿಟ್ಟು ಈಗ ಗೊರಕೆ ಹೊಡಿತಾವನೆ. ನಿಮ್ಮ ಡಾಗ್ಸ್ ನಿದ್ದೆ ಮಾಡ್ತಿಲ್ವಾ? ಬೋಟಿ ಗೊಜ್ಜು ಮಾಡಾಕಿ ಗಂಟೆಗಟ್ಟಲೆ ನಿದ್ದೆ ಮಾಡ್ತಾರೆ ಗೊರಕೆ ಹೊಡ್ಕೊಂಡು. ಹತ್ರ ಹೋದ್ರೆ ಎಚ್ಚರ ಆಗ್ತಿಲ್ಲ, ಸುಮ್ಮನೆ ಅವ್ರ ಹತ್ರ ಹೋದ್ರೆ ಇದ್ದು ಬಿಡೋನು. ಈಗ ನಮ್ಮ ಹ್ಯಾಂಡ್ ಕ್ರಾಫ್ಟ್ಗೆ ಬ್ರಷ್ಗಳು ಬೇಕು. ಹಿಂಗೆ ನೀರಲ್ಲಿ ಇಟ್ಟವ್ರೆ, ಇದನ್ನು ಎತ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಇವರು ಪೇಂಟ್ ಹೊಡ್ಯಕ್ಕೆ ತಂದವರು ಇಲ್ಲ ನನಗೆ ಹೆಲ್ಪ್ ಆಗಲಿ ಅಂತ ಈ ಬ್ರಷ್ಗಳು ತಂದಿಟ್ಟವರು, ಒಂದು ಅರ್ಥ ಆಗ್ತಿಲ್ಲ. ಓಕೆ ಫ್ರೆಂಡ್ಸ್, ನಮ್ಮ ಹ್ಯಾಂಡ್ ಕ್ರಾಫ್ಟ್ಗೆ ಜೊನ್ನೆಗಳು ತಗೋಬೇಕು. ಐತಲ್ಲ ಫ್ರೆಂಡ್ಸ್, ಇದನ್ನೇನೋ ಒಂದು ಗತಿ ಮಾಡೋ ತನಕ ನಂಗೆ ನಿದ್ದೆ ಬರಲ್ಲ. ಆಮೇಲೆ ಅಳೆದು ಉಳಿದಿರೋ ಪೇಂಟ್ಸು ಮತ್ತು ಹೊಸ ಪೇಂಟು ತಂದೆ. ಇದು ವೈಟದೈತೆ ಪೇಂಟು, ರೆಡ್ಡು, ಇದು ಯೆಲ್ಲೋ ಕಲರ್ ಫ್ರೆಂಡ್ಸ್. ರೆಡ್ ಐತಲ್ಲ ಫ್ರೆಂಡ್ಸ್, ರೆಡ್ ಕಾಂಬಿನೇಷನ್ ಎಲ್ಲೋನೇ ಚೆನ್ನಾಗಿರ್ತೈತಲ್ಲ, ಎಲ್ಲೋ ವೈಟು ಇವೆರಡೇ ಚೆನ್ನಾಗಿರೋದಕ್ಕೆ ಇದು ತಂದಿದ್ದೀನಿ. ಮತ್ತೆ ಹೊಸ್ಲಿಗೂ ಒಂದು ಸ್ವಲ್ಪ ಡೆಕೋರೇಷನ್ ಅದು ಇದು ಮಾಡೋಕ್ಕಾಗ್ತೈತೆ. ರೆಡ್ಡು ಎಲ್ಲೋ ಹೊಸ್ಲು ತರೋದೇ ತಡ ಕಮ್ಮಿ, ನೀನು ತಂದ್ರೆ ನಾನು ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಈಗ ಇಲ್ಲಿಗೆ ಬರೋಣ. ಸೀಮೆಣ್ಣೆ ಎಷ್ಟು ಹಾಕೋಬೇಕಪ್ಪ ಇದು ಕರ್ಗಕ್ಕೆ? ಸೀಮೆಣ್ಣೆ
ಒಂದು ತೊಟ್ಟು ಹಾಕಲೆ.
ತೊಟ್ಟು ಕೈಲಿ ಇಡ್ತಿ ಹಿಂಗೆ ತೊಟ್ಟು ಹಾಕ್ಬೇಕಾ?
ಹ್ಞೂ, ಹೆಂಗ ಒಂದು ತೊಟ್ಟು.
ಫ್ರೆಂಡ್ಸ್, ಪೇಂಟಿಂಗ್ ಬಗ್ಗೆನೂ ನಾನು ನಿಮಗೆ ಡೀಟೇಲ್ಸ್ ಕೊಡ್ತೀನಿ. ನನಗೆ ಗೊತ್ತಿಲ್ಲ, ಆದರೂ ಡೀಟೇಲ್ ಕೊಡಿಸ್ತೀನಿ ನೋಡ್ಕೊಳ್ಳಿ. ಇದ್ರಲ್ಲಿ ಅರ್ಧ ಐತೆ, ಒಂದೇ ಒಂದು ತೊಟ್ಟು ಹಾಕ್ಬೇಕಂತ, ಇಲ್ಲ ನೀರು ನೀರಾಗೋಗ್ತೈತೆ ಜಾಸ್ತಿ ಹಾಕಿದ್ರೆ.
ಅದೆಷ್ಟದು ವೈಟು ಎಷ್ಟೈತೆ?
ಆ ಗಬ್ಬು ಏನಿದು
ಸೀಮೆಣ್ಣೆ ಕಣೆ,
ಸೀಮೆಣ್ಣೆ ಸ್ಮೆಲ್ ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್.
ವೈಟ್ ಸೀಮೆಣ್ಣೆ.
ವೈಟ್ ಸೀಮೆಣ್ಣೆ ಸ್ಮೆಲ್. ಒಂದು ಡ್ರಾಪ್ ಅಷ್ಟು ಹಿಂಗೆ ಹಾಕ್ಕೊಂಡು ಅಷ್ಟೇನಾ?
ಎಷ್ಟೈತೆ ಪೇಂಟ್ ವೈಟು ಜಾಸ್ತಿ ಐತೆ?
ಅರ್ಧ ಡಬ್ಬಿ ಐತೆ, ಇನ್ನೊಂಚೂರು ಹಾಕ್ಬೇಕಾ?
ಹಾಕಿ ಒಂಚೂರು. ಹ್ಞೂ
ಡಾಕ್ಟ್ರ್ ಥರ ಒಂದು ಕ್ಯಾಪಲ್ಲಿ ಹಾಕ್ಕೊಳ್ಳಿ ಫ್ರೆಂಡ್ಸ್. ಕೈಗೆ ಟಚ್ ಆದರೆ ಸೀಮೆಣ್ಣೆ ಏನಾಗಲ್ಲ ತಾನೇ?
ಹ್ಞೂ
ಬೆಂಕಿ ಹತ್ರ ಹೋಗಿ ಬರ್ತಾ ಇದನ್ನು ಮುಟ್ಬಿಟ್ಟು ನಾನು. ಓಕೆ ಫ್ರೆಂಡ್ಸ್, ಒಂದು ಅರ್ಧ ಕ್ಯಾಪ್ ಹಾಕ್ಕೊಂಡಿದ್ದೀನಿ, ಒಂದು ಡ್ರಾಪಿಂದ ಅರ್ಧ ಕ್ಯಾಪಿಗೆ ಬಂದೆ.
ಕೆಳಗೆ.
ಕಲ್ಸ್ಕೊ.
ಏನ್ರ ಕಲ್ಸ್ಕೊ, ಇದು ಬ್ರಷಲ್ಲಿ ಕಲ್ಸ್ಕೊಬೋದಾ?
ಹ್ಞೂ.
ಓ, ಒಳಗೆ ಕರ್ಗೈತೆ. This is medical miracle ಅಪ್ಪಿ, ನಿಜವಾಗ್ಲೂ ಒಳಗೆ ಕರ್ಗೋಗೈತೆ ಫ್ರೆಂಡ್ಸ್. ನೋಡ್ಕೊಂಡಿಲ್ಲ, ಮೇಲೆ ಒಂಥರ ಕೆರೆ ಥರ ಕಟ್ಬಿಟ್ಟೈತೆ. ಓಕೆ
ಅದಕ್ಕೆ ಮತ್ತೆ ಕ್ಯಾಪ್ ಹಾಕ್ಬೇಕಪ್ಪ.
ನೋಡಿ, ವೈಟು ವೈಟು ಗ್ರೀನ್ ಮಿಕ್ಸೇ ಮಾಡ್ಬಿಟ್ಟೆ ಅಪ್ಪಿ, ಆಗಿದ್ದಾಗಲಿ ಡಿಫ್ರೆಂಟ್ ಕಲರು. ನೋಡಿ ಫ್ರೆಂಡ್ಸ್, ಕರ್ಗೆ ಹೋಗೈತೆ. ಈಗ let's start. ಏನಿಲ್ಲ ಫ್ರೆಂಡ್ಸ್, ಜೊನ್ನೆಗೆ ಸುತ್ತ ಪೇಂಟ್ ಹೊಡ್ಕೋಬೇಕು. So simple. ಹಾಂ, ಸುತ್ತನೇ ಹೊಡಿತೀನಿ, ಡಿಸೈನ್ ಮಾಡೋಕ್ಕಾಗಲ್ಲ. ಯಾಕಪ್ಪ ಮಧ್ಯೆ ಮಧ್ಯೆ ಟಿವಿ ಸೌಂಡ್ ಕೊಡ್ತಿದ್ದೆ ಹಿಂಗೆ? ನೋಡಿ ಫ್ರೆಂಡ್ಸ್, ಹಿಂಗೆ ಸುತ್ತ ಪೇಂಟ್ ಹೊಡಬೇಕು.
ಹ್ಞೂ.
ವಾವ್,
ಅದ್ರಲ್ಲಿ ನೋಡಿ ಹಚ್ಕೊಬೇಡ.
ಇದರಲ್ಲೇ ಎಲ್ಲ ಸ್ಪ್ರೆಡ್ ಮಾಡಬೇಕು.
ಹ್ಞೂ.
ಕರೆಕ್ಟು. ನೋಡಿ ಫ್ರೆಂಡ್ಸ್, ಈ ಥರ ಪೇಂಟ್ ಹೊಡ್ಕೊಳ್ಳಿ. ಏನಕ್ಕೆ ಇಷ್ಟೆಲ್ಲ ತಂದ್ಬಿಟ್ಟು ದುಡ್ಡೆಲ್ಲ ವೇಸ್ಟ್ ಮಾಡ್ತಾಯಿದ್ದೀನಿ ಅಂದ್ಕೊಳ್ತಾ ಇದ್ದೀರಾ ಫ್ರೆಂಡ್ಸ್? ನೋ ವೇ, ಚಾನ್ಸೇ ಇಲ್ಲ ಫ್ರೆಂಡ್ಸ್. ನಾನು ಕಂಜೂಸು, ನನ್ನ ಹತ್ರ ಚಾನ್ಸೇ ಇಲ್ಲ. ನಾನು ತರಿಸಿದ್ದು ಯೆಲ್ಲೋ ಕಲರ್ ಪೇಂಟ್ ಫ್ರೆಂಡ್ಸ್, ಅದು 60 ರೂಪಾಯಿ ಅಂತೆ. ಮತ್ತು ಸೀಮೆಣ್ಣೆ ತಂದಿದ್ನಲ್ಲ ಇದು ಮಿಕ್ಸ್ ಮಾಡ್ಕೊಳ್ಳೋಕ್ಕೆ, ಅದು 40 ರೂಪಾಯಿ, 100 ರೂಪಾಯಿ ಖರ್ಚಾಗ್ತೆ ಅಷ್ಟೇ. ಈ white paint, brush, red colour paint ಇದೆಲ್ಲ ನಿಮ್ಗೆ ಗೊತ್ತಿದೆ, ಮನೆ ರೆಡಿ ಮಾಡಿಸಿದ್ದು ಇತ್ತೀಚೆಗೆ ನಮ್ಮ ಮನೆಯೆಲ್ಲ, ಅದು ಪೇಂಟ್ ಮಾಡೋಕ್ಕೆ ಓನರ್ ತರಿಸಿದ್ದು. ಇವುಗಳನ್ನೆಲ್ಲ ಎಸ್ದು ಬಿಡ್ರಿ ಅಂತ ಇಟ್ಟಿತ್ತಂತೆ ಓನರು. ಅದಕ್ಕೆ ನಾನು ಎತ್ತಿ ಮುಚ್ಚಿಟ್ಕೊಂಡಿದ್ದೆ, ಚಿನ್ನ ಬಂಗಾರ ಥರ, ನಾನು ವೇಸ್ಟ್ ಮಾಡೋದು ಬೇಡ, ನಾನು ಏನಾದರೂ ಯೂಸ್ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಅದಕ್ಕೆ ಈ ಥರ ಬಳಸ್ಕೊಳ್ತಾ ಇದ್ದೀನಿ. ಈ ಥರ ಹಳೆ ವಸ್ತುಗಳು ಏನಾದರೂ ಬಿಸಾಕ್ಬೇಕಂದ್ರೆ ನನಗೆ ಬೇಜಾರಾಗ್ತೈತೆ ಫ್ರೆಂಡ್ಸ್. ನನಗೆ ಹಳೆದ್ರಲ್ಲಿ ಈ ಥರ ಏನಾರು ಹೊಸ್ದಾಗಿ ಡೆಕೋರೇಷನ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ನನ್ನ ಮಾತ್ರ ಖರ್ಚು ಮಾಡೋಕ್ಕೋಗಲ್ಲ, ಅಷ್ಟು ಖರ್ಚು ಮಾಡೋಷ್ಟು ನನ್ನ ಹತ್ರ ಇಲ್ಲವೂ ಇಲ್ಲ. ಈಗ ಇವಿಷ್ಟಕ್ಕೂ ದುಡ್ಡಾಕಿ ತರಬೇಕಂದ್ರೆ ಒಂದು 500 ರೂಪಾಯಿ ತನಕ ಬೇಕಾಗಿತ್ತು ಪೇಂಟು, ಅವು ಇವು ಬ್ರಷು ಅವೆಲ್ಲ ಇರೋದ್ರಲ್ಲಿ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು 100 ರೂಪಾಯಿ ಖರ್ಚು ಹಾಕೊಂಡೆ ಅಷ್ಟೇ. ಜೊನ್ನೆ ಅಂತೂ ಊರಿಂದ ತಂದಿದ್ದು, ಶಿವರಮ್ಮ ಕಟ್ಕಳಿಸಿತ್ತು, ಅದಕ್ಕೆ ಅವತ್ತಿಂದ ಇಟ್ಟಿದ್ದೆ. ಇದು ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇನ್ನೂ ನನಗೆ ಐಡಿಯಾನೇ ಬಂದಿಲ್ಲ ಏನು ಮಾಡೋದು ಇದರಲ್ಲಿ ಅಂತ, ಸುಮ್ಮನೆ ಪೇಂಟ್ ಹೊಡೆದಿಡ್ತಾ ಇದ್ದೀನಿ ಅಷ್ಟೇ. ನಾಳೆ ನೋಡಬೇಕು ಏನು ಮಾಡ್ತೀನಿ ಅಂತ. ಇವುಗಳೆಲ್ಲ ಪೇಂಟ್ ಹೊಡೆದೆ, ಏನೋ ಒಂದು ಅರ್ಧವರೆಗೆ ಆರ್ಕೊಬಿಡ್ತವೆ. ಆಮೇಲೆ ನನಗೇನು ಬೇಕು ಎಲ್ಲ ಮಾಡ್ಕೋಬೋದು ಅಂತ ಅಂದ್ಕೊಂಡೆ. ನೋವೇ ಚಾನ್ಸ್ ಇಲ್ಲ, ಒಂದಿನ ಪೂರ್ತಿ ಬೇಕು ಅಂತ ಶಿವ ಒಣಗಕ್ಕೆ. ಹಂಗೆ ಪೇಂಟ್ ಹೊಡೆದು ಹಿಡ್ದು ಮಂಚದ ಕೆಳಗೆ ಇಟ್ಟೆ. ವೈಟನ್ನು ರೆಡ್ ಮುಗಿಸ್ಕೊಂಡೆ. ಆಮೇಲೆ ಶಿವ ತಂದಿತ್ತಲ್ಲ ಅರ್ಶಿನ ಕಲರು, ಅದು ಓಪನ್ ಮಾಡೋಕೆ ಶಿವನ ಎಬ್ಬಿಸಕ್ಕೆ ನೋಡಿದೆ. 11 ಗಂಟೆಯಲ್ಲಿ ನಿದ್ದೆ ಮಾಡ್ಕೊಂಡು ಗೊರಕೆ ಹೊಡಿತಾಯಿತ್ತು. ನಾನೇ ಸರ್ಕಸ್ ಮಾಡಿ ಹೆಂಗೋ ಓಪನ್ ಮಾಡಿದೆ. ಈ ಥರ ಹೊಸ ಪೇಂಟ್ಗಳು ಸಿಕ್ಬಿಟ್ರೆ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ. ಇವೆಲ್ಲ ನೋಡೋಕೆ ಈಸಿಯಾಗಿ ಕಾಣಿಸ್ತೈತೆ ಫ್ರೆಂಡ್ಸ್, ಸಿಂಪಲಾಗಿ. 4 ಅವರು ಈ ಪೇಂಟ್ ಮಾಡೋಕ್ಕೆ ತಗೊಂಡೆ ನಾನು, ಅಷ್ಟು ಕಷ್ಟ ಆಯಿತು. ಕಷ್ಟ ಆದರೂ ಮನೆ ಸಿಂಗಾರ ಮಾಡ್ಕೊಳ್ಳೋದು ಖುಷಿ ಅಲ್ವಾ, ಅದಕ್ಕೋಸ್ಕರ ಈ ಥರನ್ನೆಲ್ಲ ಕಷ್ಟಪಟ್ಟು ಮಾಡ್ಕೊಳ್ತಾ ಇದ್ದೀನಿ. ಇನ್ನಷ್ಟೇ ಜಾಸ್ತಿ ರಿಸ್ಕ್ ಆಗೋ ಆರ್ಟ್ ಕ್ರಾಫ್ಟ್ಗಳು ಮಾಡೋಕ್ಕೋಗಲ್ಲ, ಈಸಿಯಾಗಿ ಒಂದು 2-3 ಅವರಲ್ಲಿ ಮುಗ್ದೋಗೋವಂಥವು ಮಾತ್ರ ಮಾಡ್ಕೊಳ್ತೀನಿ. ಈ ಪೇಂಟ್ ವೇಸ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇ ಇಷ್ಟೆಲ್ಲ ಕಷ್ಟಪಡ್ತಾ ಇರೋದು. ಇವುಗಳನ್ನೆಲ್ಲ ಪೇಂಟ್ ಮಾಡಿಬಿಟ್ಟು ಮಂಚದ ಕೆಳಗೆ ನೋಡಿ ಈ ಥರ ಆರಕ್ಕೆ ಇಟ್ಟಿದ್ದೀನಿ. ಇವುಗಳೆಲ್ಲ ಒಂದಿನ ಬೇಕಂತೆ ಆರಕ್ಕೆ, ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ಬೆಳಗ್ಗೆ ಅಷ್ಟೆಲ್ಲ ಆರ್ಕೊಳ್ತಾವೇನೋ ನೋಡಬೇಕು. ಆಮೇಲೆ ಉಲ್ಲನಂತೂ ತರಿಸ್ಕೊಂಡಿದ್ದೆ. ಉಲ್ಲನ್ ಏನಿಲ್ಲ ಫ್ರೆಂಡ್ಸ್, 10-10 ರೂಪಾಯಿ ಅಷ್ಟೇ. ನೋಡಿ ಈ ಥರ ಉಲ್ಲನ್ ಐತೆ. ಇದು ಇನ್ನೂ ದಪ್ಪ ಇತ್ತು, ಹಿಂದೆ ಒಂದ್ಸಲ ಹ್ಯಾಂಡ್ ಕ್ರಾಫ್ಟ್ಗೆ ಅಂತ ಬಳಸ್ಕೊಂಡಿದ್ದೆ, ಅವು 10-10 ರೂಪಾಯಿ. ಇನ್ನೂ ಜಾಸ್ತಿ ಕಲರ್ ತಂದರೆ ಚೆನ್ನಾಗಿರ್ತೈತು. ಮತ್ತು ಇವೆಲ್ಲ ನಂದು ಹಳೆ ಬಳೆಗಳು, ನೀವೇ ವೀಡಿಯೋಗಳಲ್ಲಿ ನೋಡ್ಬಿಟ್ಟು ಹೇಳಿದ್ರಿ ಹಳೆ ಬಳೆ ತುಂಬ ಹಳೇದಾಗ್ಬಿಟ್ಟೈತೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದ್ರಿ. ಅವನ್ನೆಲ್ಲ ಒಂದು ಕಡೆ ಇಟ್ಟಿದ್ದೆ, ಈ ಥರ ಹ್ಯಾಂಡ್ ಕ್ರಾಫ್ಟಾಗಿ ಬಳಸ್ಕೊಳ್ಳೋಣ ಅಂದ್ಬಿಟ್ಟು. ಅದಕ್ಕೆ ಹುಲ್ಲನ್ನು ಈ ಥರ ಎರಡು ಕಡೆ ದಾರನ ಕಟ್ ಮಾಡ್ಕೊಂಡು ಗಂಟು ಹಾಕೊಂಡು ಈ ಥರ ಸುತ್ಕೊಳ್ತಾ ಇದ್ದೀನಿ. ಇದರಲ್ಲಿ ಏನಾದರೂ ಡಿಸೈನ್ ಮಾಡೋಣ ಅಂತ ಅಂದ್ಬಿಟ್ಟು. ಬಳೆಗಳನ್ನ ಬಿಸಾಕ್ಬಾರ್ದು ಅಂತ ಹೇಳ್ತಾರೆ, ಅಲ್ಲಿ ಇಲ್ಲಿ ಯಾವ್ದಾದ್ರು ಗಿಡದ ಹತ್ರ ಇಟ್ಬಿಡ್ಬೇಕು ಅಂತ ಹೇಳ್ತಾರೆ. ಆ ಥರ ಇಡೋಕ್ಕೂ ನನಗೆ ಮನಸ್ಸಾಗಿಲ್ಲ. ಈ ಥರ ಬಳಸ್ಕೊಂಡ್ರೆ ನನ್ನ ಕಣ್ಣೆದುರುಗಡೆ ಇದ್ದಂಗೆ ಆಗ್ತೈತೆ ಅಂತ. ಮತ್ತು ಈ ಬಳೆಗಳು 5-6 ವರ್ಷದ ಹಿಂದಿನ ಫ್ರೆಂಡ್ಸ್, ಹೊಸ ಬಳೆಗಳು ಯಾವೂ ಇಲ್ಲ. ಮತ್ತು ಕೆಲವೊಂದು ಅರ್ಶಿನ ಕುಂಕುಮ ಕೊಟ್ಟಿರೋವು ಜಾಸ್ತಿ ಇದ್ದಾವೆ ಇದರಲ್ಲಿ, ಅವುಗಳನ್ನೆಲ್ಲ ಎಲ್ಲಾದ್ರೂ ಇಡಬೇಕು ಅಂದರೆ ಒಂಥರ ನನಗೆ ಬೇಜಾರಾಗ್ತೈತೆ. ಅದಕ್ಕೆ ಈ ಥರ ಬಳಸ್ಕೊಳ್ತಾ ಇದ್ದೀನಿ. ಈ ಥರ ಸುತ್ತ ಮಾಡಿಕೊಂಡು ಈ ಥರ ಡಿಸೈನ್ ಮಾಡ್ಕೊಳ್ಳೋದು ಹೇಳೋಕ್ಕೂ ಗೊತ್ತಾಗ್ತಾ ಇಲ್ಲ ನನಗೆ ಏನು ಮಾಡ್ತಿದ್ದೀನಿ ಅಂತ. ಈ ಥರ ಡಿಸೈನ್ಗಳು ಮಾಡೋದು ಮಾತ್ರ ಗೊತ್ತು, ಈ ಥರ ಗಂಟು ಹಾಕೊಳ್ಳೋದು. ಇವುಗಳು ಅಷ್ಟೇ ಒಂದು 2 ಅವರ್ ಟೈಮ್ ತಗೊಂತು. ಹತ್ತತ್ರ ಒಂದು 12 ಗಂಟೆ ಇವೆಲ್ಲ ಮುಗಿಸ್ಕೊಂಡೆ. ಇವುಗಳನ್ನಷ್ಟೇ ಈ ಥರ ರೆಡಿ ಮಾಡಿಟ್ಟಿದ್ದೀನಿ. ನಾಳೆಗೆ ಹ್ಯಾಂಡ್ ಕ್ರಾಫ್ಟ್ನ ಫಿನಿಶ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye.